ಮೂವಿ ಹೆಸರು Gangs of Godavari. ಗೋದಾವರಿ ತಟದಲ್ಲಿ ಗೋದಾವರಿ ಅಂತ ಊರಿದೆ. ಅಲ್ಲಿ ಗ್ಯಾಂಗ್ ಹಾವಳಿ ಜಾಸ್ತಿ ಅಂತ. ಊರಿನವರಿಗೆ ಯಾರ ಮೇಲಾದ್ರೂ ವೈರತ್ವ ಬಂದ್ರೆ ಅಲ್ಲಿರುವ ಒಂದು ಗುಹೆಯಲ್ಲಿ ದೇವತೆಯನ್ನ ಸ್ಥಾಪನೆ ಮಾಡಿದ್ದಾರೆ. ಅದ್ರ ಮುಂದೆ ಇರುವ ತ್ರಿಶೂಲಕ್ಕೆ ದಾರವನ್ನ ಕಟ್ಟಿ ದೇವರ ಮುಂದೆ ಹೆಸರನ್ನ ಬರೆದು ಹರಕೆ ಕಟ್ಕೊಳ್ತಾರೆ. ಹೆಸರು ಬರೆದವರಿಗೆ ಸಾವು ಅಲ್ಲಿ ಶತಸಿದ್ಧ. ಈಗ ಜನಗಳು ಹೋಗಿ ರತ್ನ ಅನ್ನುವ ಒಬ್ಬರ ಹೆಸರನ್ನ ಬರ್ದಿದ್ದಾರೆ ಅಲ್ಲಿ. ಈಗ ಮೂವಿನಲ್ಲಿ ನಮ್ಗೆ ರತ್ನ ಅವರ ಕತೆ ಬರುತ್ತೆ. ರತ್ನ ಈಗ ಜೈಲ್ನಲ್ಲಿದ್ದಾರೆ. ಅವರನ್ನ ಒಂದಷ್ಟು ವ್ಯಕ್ತಿಗಳು ಬಂದು ಭೇಟಿಯಾಗಿದ್ದಾರೆ. ನಿನ್ನನ್ನ ಸಾಯಿಸೋಕೆ ತುಂಬಾ ಟ್ರೈ ಮಾಡಿದ್ವಿ, ಆದ್ರೆ ಈ ಸಲ ನಿನ್ನ ವೀಕ್ನೆಸ್ ನಮ್ಗೆ ಗೊತ್ತಾಗಿದೆ. ನಿನ್ನ ವೀಕ್ನೆಸ್ ನ ನಾವು ಯುಟಿಲೈಸ್ ಮಾಡ್ಕೊಳ್ಳೋದಾ ಅಥವಾ ನೀನೇ ಸಾಯ್ತೀಯಾ ಅಂತ ಕೇಳ್ತಿದ್ದಾರೆ. ರತ್ನ ಹೇಳ್ತಾರೆ, ನಾನು ಸಾಯ್ಲಿಕ್ಕೆ ಸಿದ್ಧ ಇದ್ದೀನಿ, ಆದ್ರೆ ನನ್ನ ವೀಕ್ನೆಸ್ ಅನ್ನ ನಾನು ಒಂದು ಬಾರಿ ಭೇಟಿ ಮಾಡ್ಬೇಕು, ಅವಳಿಗೆ ನನ್ನ ಕತೆ ಗೊತ್ತಾಗಬೇಕು ಅಂತ ಹೇಳ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಒಂದು ಡೈರಿನಲ್ಲಿ ಇವರ ಕತೆಯನ್ನ ರತ್ನ ಅವರು ಬರ್ದಿದ್ದಾರೆ. ಒಂದು ಹುಡುಗಿ ಆ ಕತೆಯನ್ನ ಓದ್ತಿದೆ. ಇವ್ರು ಹೇಳ್ತಾರೆ, ಬುಜ್ಜಿ ನಾನು ಒಳ್ಳೆಯವನ ಕೆಟ್ಟವನ ಗೊತ್ತಿಲ್ಲ, ಆದ್ರೆ ನನ್ನ ಕತೆಯನ್ನ ಕೇಳಿ ನೀನೇ ನಿರ್ಧಾರ ಮಾಡುವುದರ ಬಗ್ಗೆ ಅಂತ. ಸರಿ, ರತ್ನ ಅವರ ಕತೆ ಶುರುವಾಗತ್ತೆ. ಇವರು ಗೋದಾವರಿ ಹಳ್ಳಿನಲ್ಲಿದ್ದಾರೆ. ಮೂವಿ ಸ್ಟಾರ್ಟಿಂಗ್ ನಲ್ಲೇ ಒಂದು ವೇಶ್ಯೆಯ ಮನೆಯಿಂದ ಒಂದ್ ಸಾವಿರ ರೂಪಾಯಿ ದುಡ್ಡು ಕದ್ಕೊಂಡು ಓಡ್ ಬರ್ತಾವ್ರೆ. ವೇಶ್ಯೆಯ ಹೆಸರು ಮಾಲಾ ಅಂತ. ಮಾಲಾ ಅಟ್ಟಿಸ್ಕೊಂಡು ಬರ್ತಾವ್ರೆ, ನನಗ್ ನೀನ್ ದುಡ್ಡು ಕೊಡೋದ್ ಬಿಟ್ಟು ನನ್ ದುಡ್ಡನ್ನೇ ಕದ್ಕೊಂಡು ಹೋಗ್ತಿದ್ಯೇನೋ ಕತ್ತೆ ನನ್ನ ಮಗನೇ ಅಂತ. ಈಗ ದುಡ್ಡನ್ನ ತಗೊಂಡೋಗಿ ಇವರು ಈ ಸ್ಪೀಟ್ ಆಡೋಕ್ ಹೋಗಿದ್ದಾರೆ. ಈ ಸ್ಪೀಟ್ ಆಡೋಕೆ ಮತ್ತೊಂದಷ್ಟು ಜನ ಬಂದಿದ್ದಾರೆ. ಅದ್ರಲ್ಲಿ ಇಂಪಾರ್ಟೆಂಟು ಯಾದು, ಓರು, ಶಿವು, ಹೀಗೆ ಐದಾರು ಜನ ಇದಾರೆ ಗ್ಯಾಂಗ್ ಅಲ್ಲಿ. ಅವ್ರು ಯಾರಿಗೂ ರತ್ನ ಕಂಡ್ರೆ ಆಗೋದಿಲ್ಲ. ಯಾದುಗಂತೂ ರತ್ನ ಕಂಡ್ರೆ ಹೆವಿ ಕೋಪ. ಆ ಮಾಲಾ ನಿನಗೆ ಮಾತ್ರ ದುಡ್ಡು ತಗೊಂಡ್ ಹೋಗೋಕೆ ಬಿಡ್ತಾಳೆ, ನಮ್ಗೆಲ್ಲ ಯಾಕೆ ದುಡ್ಡು ಕೊಡೋದಿಲ್ಲ, ನಾವೇನ್ ಮಾಡಿದೀವಿ ಅವಳಿಗೆ ಅಂತ ಜಗಳ ಕಾಯ್ತಿರ್ತಾನೆ. ಜೊತೆಗೆ ಮಾಲಾ ಹತ್ರ ಹೋಗಿ ನಮ್ಗಳ ಬಗ್ಗೆ ಒಳ್ಳೆ ಮಾತು ಹೇಳು, ನಮ್ಗೂ ಅವಳು ಸಹಕರಿಸ್ಲಿ ಅಂತ ಕಿರಿಕ್ ಮಾಡೋಕ್ ಶುರು ಮಾಡ್ತಾರೆ. ಇವ್ರು ವಿನ್ ಆಗಿರುವ ದುಡ್ಡನ್ನ ತಗೊಳ್ಳೋಕೆ ಬಿಡೋದಿಲ್ಲ. ಸೊ ರತ್ನ ರೊಚ್ಚಿಗೆದ್ಬಿಟ್ಟು ಅವರ ಕೈ ಮೇಲೆ ಸಾರಾಯಿ ಹಾಕ್ಬಿಟ್ಟು ಬೆಂಕಿ ಹಚ್ಬಿಡ್ತಾರೆ. ಆಗ ಯಾವ್ದು ಕೈ ಎತ್ತಬೇಕಾಗತ್ತೆ, ಇವ್ರ ದುಡ್ಡನ್ನ ತಗೊಂಡು ಇವ್ರು ವಾಪಸ್ ಬರ್ತಾರೆ. ನನ್ನದು ಯಾವ ವಸ್ತುವನ್ನ ಮುಟ್ಟಿದ್ರು ನಾನ್ ಸುಮ್ನಿರೋದಿಲ್ಲ ಅಂತ ಅವಾಜ್ ಹಾಕ್ತಾರೆ. ಇಲ್ಲಿಂದ ಈ ಯಾದು ಮತ್ತೆ ರತ್ನ ಅವರ ದ್ವೇಷ ಹೆಚ್ಚಾಗತ್ತೆ. ಬೈದವೇ, ಈ ಗೋದಾವರಿ ಊರಿನಲ್ಲಿ ಯಾರು ಕೆಲಸಗಳನ್ನ ನೆಟ್ಟಗ್ ಮಾಡೋದಿಲ್ಲ, ಸಣ್ಣ ಪುಟ್ಟ ಕಳ್ತನ, ಹಿಂಗೆ ಇಸ್ಪೀಟು ಇಂಥವೇ ಮಾಡ್ಕೊಂಡಿರ್ತಾರೆ. ಈ ಕಳ್ಳತನವನ್ನ ಮುಂದುವರಿಸ್ತಾ ರತ್ನ ಏನ್ ಮಾಡ್ತಾರೆ, ಅವತ್ತ ರಾತ್ರಿ ಯಾರೋ ಒಬ್ಬ ವ್ಯಕ್ತಿಯ ಆಟೋನ ಕದ್ದು ಬಿಡ್ತಾರೆ. ಈ ಆಟೋ ಯಾಕೆ ಕದೀತಾರೆ? ಆಟೋದ ಒಳಗಡೆ ಹಿಂದೂಸ್ತಾನ್ ಯೂನಿಲಿವರ್ನ ಸೋಪು, ಪೇಸ್ಟು ಈ ತರಹದ ಪ್ರಾಡಕ್ಟ್ಸ್ ಗಳಿರ್ತವೆ. ಅದನ್ನ ತಗೊಂಡು ಬಂದು ಊರಿನಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿ ದುಡ್ಡು ಮಾಡೋಣ ಅಂತ ಸ್ಕೆಚ್ ಹಾಕೋರ. ಈಗ ಈ ಆಟೋನ ಡೈರೆಕ್ಟ್ ಮಾಲ ಹತ್ರ ತಗೊಂಡೋಗೋರೆ. ಬಟ್ ಮಾಲ ಕೋಪ ಮಾಡ್ಕೊಂಡು ಪರ್ಕೆ ತಗೊಂಡ್ ನಿಂತವ್ರೆ, ನನ್ ದುಡ್ಡು ಕಿತ್ಕೊಂಡು ಹೋಗ್ಬಿಟ್ಟು ವಾಪಸ್ ಇಲ್ಲಿ ಬಂದಿದ್ಯಾ, ಮಾನ ಮರ್ಯಾದೆ ಇಲ್ವಾ ಅಂತ. ಆಗ ರತ್ನ ಮಾಲಾನ ಕನ್ವಿನ್ಸ್ ಮಾಡ್ತಾರೆ, ಇನ್ನು ಈ ಊರಿನಲ್ಲಿ ನಾವೇ ಸೋಪು ಟೂತ್ ಪೇಸ್ಟ್ ಗಳನ್ನ ಮಾರೋಣ, ದುಡ್ಡು ಮಾಡೋಣ, ನೀನು ವೇಶ್ಯವಾಟಿಕೆಯನ್ನ ಬಿಟ್ಬಿಡು ಅಂತ. ಸರಿ ಅಂತ ಮಾಲ ಒಪ್ಕೊಳ್ತಾರೆ. ಅವತ್ತು ನೆಕ್ಸ್ಟ್ ಡೇ ಇಂದಾನೆ ಇವ್ರ ಅಂಗಡಿ ಶುರು ಮಾಡ್ತಾರೆ. ಇನ್ನು ಆಟೋ ಕಳ್ಕೊಂಡಿರೋರು ಹಿಂದೂಸ್ತಾನ್ ಯೂನಿಲಿವರ್ ಮ್ಯಾನೇಜರ್ ಹತ್ರ ಹೋಗಿ ಹೇಳ್ತಾರೆ, ನಮ್ಮ ಆಟೋ ಕಳ್ದೋಗಿದೆ ಅಂತ. ಸೊ ಅವ್ರೇನ್ ಮಾಡ್ತಾರೆ, ಯಾವ ಏರಿಯಾದಲ್ಲಿ ಕಳ್ದೋಯ್ತು, ನಾನು ಬರ್ತೀನಿ ನಡಿ ಅಂತ ಮತ್ತೊಂದು ಆಟೋದಲ್ಲಿ ಪ್ರಾಡಕ್ಟ್ಸ್ ಗಳನ್ನು ತುಂಬಿಕೊಂಡು ಅವತ್ ರಾತ್ರಿ ಬರ್ತಾರೆ. ರತ್ನ ಅವತ್ ರಾತ್ರಿನೂ ಆಟೋದಲ್ಲಿರುವ ಪ್ರಾಡಕ್ಟ್ಸ್ ಗಳನ್ನ ಕಳ್ತನ ಮಾಡ್ಬಿಡ್ತಾರೆ. ನೆಕ್ಸ್ಟ್ ಡೇ ಹಿಂದೂಸ್ತಾನ್ ಯೂನಿಲಿವರ್ ಅವರು ಡಿಸೈಡ್ ಮಾಡ್ತಾರೆ, ಹಿಂಗೆ ಬಿಟ್ರೆ ಆ ಏರಿಯಾದಲ್ಲಿ ನಾವು ಬಿಸ್ನೆಸ್ ಕಳ್ಕೊಳ್ತೀವಿ, ಈ ಕಾರಣದಿಂದ ಯಾರು ಕಳ್ತನ ಮಾಡ್ಸಿದಾನಲ್ಲ ಅವನ ಜೊತೆನೆ ಹೋಗಿ ಕಾಂಪ್ರಮೈಸ್ ಆಗ್ಬಿಡೋಣ ಅಂತ. ಸೊ ನೆಕ್ಸ್ಟ್ ಡೇ ಹೈಯರ್ ಮ್ಯಾನೇಜರ್ ಬಂದ್ಬಿಟ್ಟು, ರತ್ನ ಅವರೇ, ನೀವು ಕಳ್ತನನೇ ಮಾಡ್ಬೇಕಾಗಿಲ್ಲ, ನಾವೇ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ನಿಮ್ಮ ಅಂಗಡಿಗೆ, ನೀವು ಕಮಿಷನ್ ಇಟ್ಕೊಂಡು ಮಾರಿ ಕೊಡಿ, ನಮ್ಮ ಪ್ರಾಡಕ್ಟ್ಸ್ ಗಳನ್ನ ನಿಮ್ಗೆ ಕೊಡ್ತೀವಿ ಅಂತ ಹೇಳ್ಬಿಡ್ತಾರೆ. ರತ್ನ ಡಿಸೈಡ್ ಮಾಡ್ತಾರೆ, ಸರಿ ನಾವು ಹಿಂಗೆ ಮಾಡೋಣ ಅಂತ. ಅವತ್ತಿನಿಂದ ಮಾಲಾ ಜೊತೆಗೂಡಿ ಮಾಡ್ತಿರುವ ಬಿಸ್ನೆಸ್ ಸಿಕ್ಕಾಪಟ್ಟೆ ಬೆಳೆದು ಬಿಟ್ಟಿದೆ. ಸ್ವಲ್ಪ ದಿನಗಳು ಕಳೀತವೆ, ಬರೀ ಆಟೋದಲ್ಲೆಲ್ಲ ಲಾರಿನಲ್ಲೇ ಮಾಲ್ಗಳನ್ನ ಸಾಗ್ಸೋಕ್ ಶುರು ಮಾಡ್ತಾರೆ ರತ್ನ ಅವರು. ಈ ಕಡೆ ಯಾದು ಇದನ್ನೆಲ್ಲ ನೋಡಿ ಊರ್ಕೊಳ್ತಾರೆ. ಅವತ್ ರಾತ್ರಿ ದುಡ್ಡು ತಗೊಂಡು ಮಾಲಾ ಹತ್ರ ಬರ್ತಾರೆ. ನೀನು ವೇಶ್ಯ ಅಲ್ವಾ, ತಗೋ ದುಡ್ಡು, ಬಾ ನನ್ ಜೊತೆ ಅಂತ ಕರೀತಾರೆ. ಮಾಲಾ ರೊಚ್ಚಿಗೆ ಎದ್ದು ಬಿಡ್ತಾರೆ, ನನ್ಗೆ ಯಾರು ಇಷ್ಟನೋ ಅವ್ರ ಜೊತೆ ಮಾತ್ರ ನಾನು ಹೋಗೋದು, ನನ್ನ ಹತ್ರಕ್ಕೆ ನೀನ್ ಬಂದ್ರೆ ಚು- ಚಾಕು ತಗೊಂಡು ಚುಚ್ಬಿಡ್ತೀನಿ ಅಂತ. ಇದರಿಂದ ಯಾದು ಡಬಲ್ ಉರ್ಕೊಳ್ತಾರೆ. ನಿನ್ನ ಬಿಸ್ನೆಸ್ಗೆ ಒಂದು ಗತಿ ಕಾಣಿಸ್ತೀನಿ ಅಂತ ಹೇಳ್ತಾರೆ. ಮಾಲಾ ಈ ವಿಚಾರವನ್ನ ರತ್ನಾಗೆ ಹೇಳ್ತಾರೆ. ರತ್ನ ಅವತ್ ರಾತ್ರಿ ಪ್ರಾಡಕ್ಟ್ಸ್ ಗಳನ್ನ ಲಾರಿನಲ್ಲಿ ಸಾಗಿಸ್ತಿದ್ದಾರೆ. ಆಗ ಯಾದು ಅವರು ಲಾರಿ ಮೇಲೆ ಅಟ್ಯಾಕ್ ಮಾಡ್ತಾರೆ. ಯಾದುಗೆ ಸಹಕಾರ ಕೊಟ್ಟಿರೋದು ಯಾರು? ಅದೇ ಮೂವಿ ಸ್ಟಾರ್ಟಿಂಗ್ ನಲ್ಲಿ ಸ್ಪೀಟ್ ಆಡ್ತಿದ್ರಲ್ಲ ಅವರೆಲ್ಲರೂ. ರತ್ನ ಏನ್ ಮಾಡ್ತಾರೆ, ಮೊದ್ಲೇ ಮೂವಿ ಹೀರೋ ಯಾದು ಒಂದ್ ಗ್ಯಾಂಗ್ಗೆ ಚೆನ್ನಾಗಿ ಹೊಡಿತಾರೆ. ಈ ಹೊಡೆದಾಟದಲ್ಲಿ ಯಾದು ಕರ್ಕೊಂಡ್ ಬಂದಿರುವ ಗ್ಯಾಂಗ್ ನ ಒಬ್ಬ ಮೆಂಬರ್ ಲಾರಿ ಕೆಳಗಡೆ ಬಿದ್ದೋಗ್ಬಿಡ್ತಾರೆ. ಅವ್ರ ಮೇಲೆ ಲಾರಿ ಹತ್ತು ಬಿಡುತ್ತೆ, ಆತ ತೀರೋಗ್ಬಿಡ್ತಾರೆ. ಅಂಡ್ ಮಿಕ್ಕವರೆಲ್ಲ ಓಡೋಗ್ಬಿಡ್ತಾರೆ. ಪ್ರಾಡಕ್ಟ್ ಈಗ ರತ್ನ ಹತ್ರನೇ ಉಳ್ಕೊಳ್ಳುತ್ತೆ. ಸೊ ಲಾರಿಯನ್ನ ತಗೊಂಡೋಗಿ ಊರಿನ ಹೊರಭಾಗದಲ್ಲಿ ನಿಂತು ರೆಸ್ಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಇವರಿಗೆ ಊರಿನ ಹೊರಭಾಗದಲ್ಲಿ ಗೋದಾವರಿ ನದಿ ತಟದಿಂದ ಎಷ್ಟೊಂದು ಲಾರಿಗಳು ಬರ್ತಿರೋದು ಕಾಣುತ್ತೆ. ತಮ್ಮ ಬಿಸ್ನೆಸ್ ಮ್ಯಾನೇಜರ್ ಅನ್ನ ಕೇಳ್ತಾರೆ, ಏನ್ ಇಷ್ಟೊಂದು ಲಾರಿ ಎಲ್ಲಿಂದ ಬರ್ತವೆ ಅಂತ. ಆಗ ಮ್ಯಾನೇಜರ್ ಹೇಳ್ತಾರೆ, ಈ ಊರಿನಲ್ಲಿ ಎಷ್ಟೊಂದ್ ಜನಕ್ಕೆ ಗೊತ್ತಿಲ್ಲ ಇದು, ಈ ಲಾರಿಗಳೆಲ್ಲ ಗೋದಾವರಿ ತಟದಿಂದ ಮರಳನ್ನ ಸಾಗಿಸ್ತಿದಾವೆ, ಇಲ್ಲಿಗಲ್ ಆಗಿ ಸಾಗಿಸ್ತಿದಾವೆ, ಸಿಕ್ಕಾಪಟ್ಟೆ ದುಡ್ಡು ಮಾಡ್ತಿದಾವೆ. ಇದಕ್ಕೆ ಸೂತ್ರಧಾರ ಊರಿನ ಎಂ ಎಲ್ ಎ ದೊರೆಸ್ವಾಮಿ. ಇನ್ನು ಈ ದೊರೆ ರಾಜು ಸಾಮ್ರಾಜ್ಯಕ್ಕೆ ವಿರೋಧವಾಗಿ ನಿಂತಿರೋದು ನಾನಾಜಿ ಅನ್ನುವ ಮತ್ತೊಬ್ಬ ಶ್ರೀಮಂತ ವ್ಯಕ್ತಿ. ಈತ ಕೂಡ ರಾಜಕೀಯದಲ್ಲಿ ಫೇಮಸ್. ಇವರಪ್ಪನ ಸ್ಟ್ಯಾಚುನ ಊರು ಮುಂದೆ ಹಾಕೋರೆ. ದೊರೆಸ್ವಾಮಿಗೆ ಫಸ್ಟ್ ಟಿಕೆಟ್ ಕೊಡ್ಸಿದ್ದೆ ನಾನಾಜಿ. ಆದ್ರೆ ಚಾಕಚಕ್ಯತೆಯಿಂದ ದೊರೆಸ್ವಾಮಿ ಏನ್ ಮಾಡಿದ್ರು, ಗುರೂಜಿಯ ಕ್ಯಾಂಡಿಡೇಟ್ ವಿರುದ್ಧನೇ ಎಲೆಕ್ಷನ್ಗೆ ನಿಂತು ಗೆದ್ಬಿಟ್ರು. ಇಪ್ಪತ್ತು ವರ್ಷದಿಂದ ಎಂ ಎಲ್ ಎ ಆಗಿದ್ದಾರೆ, ಸಿಕ್ಕಾಪಟ್ಟೆ ದುಡ್ಡು ಮಾಡ್ತಿದ್ದಾರೆ. ಸೊ ಈ ದೊರೆಸ್ವಾಮಿನ ಹೇಗಾದ್ರೂ ಮಾಡಿ ತುಳಿಬೇಕು ಅಂತ ನಾನಾಜಿ ಕಾಯ್ತಾವ್ರೆ ಒಳ್ಳೆ ಸಮಯಕ್ಕೆ. ಈಗ ರತ್ನ ಡಿಸೈಡ್ ಮಾಡ್ತಾರೆ, ಈ ದೊರೆಸ್ವಾಮಿ ಹತ್ರ ಇಷ್ಟೊಂದು ದುಡ್ಡಿದೆ, ಈ ತರದ ವ್ಯಕ್ತಿಯ ಕಾಲು ಹಿಡ್ಕೊಂಡ್ರು ತೊಂದ್ರೆ ಇಲ್ಲ, ನಾವು ದುಡ್ಡು ಮಾಡ್ಬೇಕು ಅಂತ. ಸೊ ಡೈರೆಕ್ಟ್ ಹೋಗಿ ದೊರೆಸ್ವಾಮಿನ ಹೊಗಳಲಿಕ್ಕೆ ಶುರು ಮಾಡ್ತಾರೆ. ನಿಮ್ಮ ದೊಡ್ಡ ಅಭಿಮಾನಿ, ನಿಮ್ಮ ಎಲೆಕ್ಷನ್ ಅಲ್ಲಿ ನಾನು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ವರ್ಕ್ ಮಾಡ್ತಿದ್ದೆ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಸರಿ, ನಮ್ಮ ಹುಡುಗರು ಜೊತೆ ನೀನು ಕೆಲಸ ಮಾಡ್ಕೊಂಡಿರಪ್ಪ ಅಂತ ದೊರೆಸ್ವಾಮಿ ಹೇಳ್ತಾರೆ. ಅವತ್ತಿಂದ ಅವ್ರ ಹಿಂದೆ ಮುಂದೆನೆ ಸುತ್ತುತ್ತಾರೆ. ಅವರ ಬಿಸ್ನೆಸ್ ಏನಿದೆ, ದುಡ್ಡೆಲ್ಲ ಎಲ್ಲಿ ಸಪ್ಲೈ ಆಗ್ತಿದೆ, ಇದನ್ನೆಲ್ಲ ಗಮನಿಸ್ತಿರ್ತಾರೆ. ತೋಟದ ಮನೆಯಲ್ಲಿ ಇವರ ಬಿಸ್ನೆಸ್ ಇರುತ್ತೆ, ಬಿಸ್ನೆಸ್ ನ ದುಡ್ಡಿನ ಡೀಲಿಂಗ್ಸ್ ಎಲ್ಲ ನಡೀತಿರುತ್ತೆ. ಅದನ್ನೆಲ್ಲ ಒಂದು ಕಣ್ಣಿಟ್ಟಿರ್ತಾರೆ ರತ್ನ ಅವರು. ಜೊತೆಗೆ ದೊರೆಸ್ವಾಮಿಯ ವಿಶ್ವಾಸವನ್ನ ಕಳಿಸ್ಲಿಕ್ಕೆ ಅವ್ರ ಹತ್ರಕ್ಕೆ ವೇಶ್ಯರನ್ನೆಲ್ಲ ಕರ್ಕೊಂಡು ಬರ್ತಿರ್ತಾರೆ. ತುಂಬಾ ನಂಬಿಕಸ್ಥನ ತರ ನಡ್ಕೊಂತಿರ್ತಾರೆ. ಅಷ್ಟರಲ್ಲಿ ಇವ್ರಿಗೆ ನಾಲ್ಕು ಹುಡುಗರಿಂದ ಒಂದು ವಿಚಾರ ಗೊತ್ತಾಗುತ್ತೆ. ಆ ಯಾದು ನಮ್ಮ ಅಪ್ಪಂದಿರನ್ನೆಲ್ಲ ಕದಿಯೋಕೆ ಕರ್ಕೊಂಡು ಹೋಗಿದ್ದ. ಬಟ್ ಆಗ ಒಬ್ಬ ವ್ಯಕ್ತಿ ಲಾರಿ ಕೆಳಗಡೆ ಸಿಕ್ಕಾಕೊಂಡು ಸತ್ತೋದ. ಆ ವ್ಯಕ್ತಿಯ ಹೆಂಡತಿ ನಮ್ಮ ಅಪ್ಪಂದ್ರ ಮೇಲೆಲ್ಲ ಕಂಪ್ಲೇಂಟ್ ಕೊಟ್ಬಿಟ್ಲು. ಸೊ ಯಾವ್ದು ಎಸ್ಕೇಪ್ ಆದ, ನಮ್ಮ ನಾಲ್ಕು ಜನರ ಅಪ್ಪಂದಿರನ್ನ ಅವರು ಅರೆಸ್ಟ್ ಮಾಡ್ಬಿಟ್ರು. ಈಗ ನಾವುಗಳೇ ಚಿಕ್ಕ ಹುಡುಗರೆ ಕೆಲಸ ಮಾಡಿ ನಮ್ಮ ಕುಟುಂಬವನ್ನ ಸಾಕಬೇಕಾಗಿದೆ ಅಂತ ಹೇಳ್ತಿದ್ದಾರೆ. ಆಗ ರತ್ನಾಗೆ ರಿಯಲೈಸ್ ಆಗತ್ತೆ, ಅವತ್ ಲಾರಿ ಕೆಳಗಡೆ ಸಿಕ್ಕಾಕೊಂಡು ಸತ್ತೋದ್ನಲ್ಲ ಆತನ ಹೆಂಡತಿನೇ ಕಂಪ್ಲೇಂಟ್ ಕೊಟ್ಟಿರೋದು ಅಂತ. ಸೊ ಯಾವ್ದು ಒಂದು ಪ್ಲಾನ್ ಮಾಡ್ತಾರೆ. Direct M L A Doreswamy ಹತ್ರ ಹೋಗಿ ಹೇಳ್ತಾರೆ, ಅಣ್ಣ ನಾವೀಗ ಹೇಗಿದ್ರು ದುಡ್ಡು ಮಾಡ್ತಿದ್ವಿ, ಮರಳನ್ನ ಸಾಗಾಣಿಕೆ ಮಾಡ್ತಿದ್ವಿ, ನೆಕ್ಸ್ಟ್ ನಾವು ಮರಳಗತ್ರಕ್ಕೆ ಮಾತ್ರ ನಿಲ್ಲಬಾರ್ದು, ಇಟ್ಟಿಗೆಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡಬೇಕು, ಮನೆಗಳನ್ನು ನಾವೇ ಕಟ್ಟಿಸ್ಕೊಡ್ಬೇಕು. ಈ ಮೂಲಕ ಸಕ್ಕದಾಗಿ ದುಡ್ಡು ಮಾಡಬಹುದು. ಇದಕ್ಕೆಲ್ಲ ನಮ್ಗೆ ಜನಗಳು ಬೇಕಾಗಿದೆ, ನಂಬಿಕಸ್ಥ ಜನಗಳು ಬೇಕಾಗಿದೆ, ಹೊಡೆಯೋಕ್ಕೂ ಸಿದ್ಧರಾಗಿರ್ಬೇಕು, ಹೊಡೆಸ್ಕೊಳ್ಳೋಕ್ಕೂ ಸಿದ್ಧರಾಗಿರ್ಬೇಕು ಅಂತ ಜನಗಳು ಬೇಕಾಗಿದೆ. ನನ್ಗೆ ಗೊತ್ತಿರೋ ನಾಲ್ಕು ಜನ ಈಗ ಜೈಲ್ನಲ್ಲಿದ್ದಾರೆ, ಅವರು ತುಂಬಾ ನಂಬಿಕಸ್ಥರು. ಸೊ ಅವ್ರ ನಾಲ್ಕು ಜನನ ಹೊರಗೆ ತರೋಕೆ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಬೇಕಾಗಿದೆ. ಅವರನ್ನ ಹೊರಗೆ ತರಿಸೋಣ ಬೇಲ್ನ ಮುಖಾಂತರ, ನಂತರ ನಮ್ಮ ಬಿಸ್ನೆಸ್ ಅನ್ನ ಮುಂದುವರಿಸೋಣ ಅಂತ ಐಡಿಯಾ ಕೊಡ್ತಾರೆ. ದೊರೆಸ್ವಾಮಿ ಇದಕ್ಕೆ ಒಪ್ಕೊಳ್ತಾರೆ. ರತ್ನ ಈಗ ಸತ್ತಿರುವ ವ್ಯಕ್ತಿಯ ಹೆಂಡತಿ ಹತ್ರಕ್ಕೆ ಹೋಗ್ಬಿಟ್ಟು, ನೋಡಮಿ ನಿನ್ನ ಕುಟುಂಬಕ್ಕೆ ದುಡ್ಡು ಕೊಡ್ತೀನಿ, ಆ ನಾಲ್ಕು ಜನರ ವಿರುದ್ಧ ಕಂಪ್ಲೇಂಟ್ ವಾಪಸ್ ತಗೋ ಅಂತ ಹೇಳಿದ್ರು. ಆ ವ್ಯಕ್ತಿಯ ಹೆಂಡತಿ ಹೇಳಿದ್ರು, ನನ್ಗೆ ಐದ್ ಲಕ್ಷ ದುಡ್ಡು ಕೊಟ್ರೆ ನಾನು ವಾಪಸ್ ತಗೊಳ್ತೀನಿ ಅಂತ. ಸೊ ಇವ್ರೇನ್ ಮಾಡಿದ್ರು, ಐದ್ ಲಕ್ಷ ಕೊಟ್ಬಿಟ್ರು, ಇನ್ನು ಹದಿನೈದು ಲಕ್ಷ ನುಂಗಾಕಿದ್ರು. ಅಂಡ್ ಆ ನಾಲ್ಕು ಜನರನ್ನ ವಾಪಸ್ ಜೈಲಿನಿಂದ ಕರೆ ತಂದ್ರು. ಇನ್ನು ಮುಂದೆ ನಾನು ಬೇರೆ ಬೇರೆ ಬಿಸ್ನೆಸ್ ಗೆಳಿಬೇಕು ಅಂತಿದ್ದೀನಿ, ನನ್ನ ಜೊತೆ ನೀವು ಸಹಕಾರ ಕೊಡಿ ಅಂತ ಕೇಳಿದ್ರು. ಅವತ್ತಿನಿಂದ ಆ ನಾಲ್ಕು ಜನಗಳು ಫುಲ್ ಲಾಯಲ್ ಆಗಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದ್ರು ರತ್ನ ಅವ್ರ ಜೊತೆ. ಈಗ ರತ್ನ ಒಳ್ಳೆ ದುಡ್ಡು ಮಾಡೋಕ್ ಶುರು ಮಾಡಿದ್ರು. ಹೀಗೆ ಒಂದಿನ ಕಾರ್ನಲ್ಲಿ ಮನೆಗೆ ಬರ್ತಿರ್ಬೇಕಾದ್ರೆ ರೋಡ್ ಮಧ್ಯೆ ಒಂದು ಆಕ್ಸಿಡೆಂಟ್ ಆಗಿರೋದು ಕಾಣಿಸುತ್ತೆ ರತ್ನ ಅವ್ರಿಗೆ. ಅದ್ರೊಳಗಡೆ ಒಂದು ಹುಡುಗಿ ಇರತ್ತೆ. ಹುಡುಗಿಯನ್ನ ನೋಡಿದ ತಕ್ಷಣ ಇವರು ಬೋಲ್ಡ್ ಆಗ್ಬಿಡ್ತಾರೆ. ಅಂಡ್ ತಕ್ಷಣ ಆಕೆಯನ್ನ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಸೇರ್ಸಾದ್ಮೇಲೆ ಗೊತ್ತಾಗುತ್ತೆ ಈಕೆ ನಾನಾಜಿಯ ಮಗಳು ಅಂತ. ನಾನಾಜಿ ಹೆವಿ ತರ್ಲೆ, ಆತನ ಮಗಳನ್ನ ಹೇಗೆ ಮದುವೆ ಆಗುವುದು ಅಂತ ಥಿಂಕ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ರತ್ನ. ಥಿಂಕ್ ಎಲ್ಲ ಮಾಡೋದು ಬೇಡ, ಡೈರೆಕ್ಟ್ ಅಖಾಡಕ್ಕೆ ಇಳ್ದು ಬಿಡೋಣ ಅಂತ ಒಂದು ಪ್ಲಾನ್ ಮಾಡ್ತಾರೆ. ಮೊದಲನೇದಾಗಿ ನಾನಾಜಿ ಜಮೀನನ್ನ ಒತ್ಲಿಸ್ಕೊಂತಾರೆ. ಸುತ್ತ ಬೇಲಿ ಹಾಕ್ಬಿಟ್ಟು ಇದು ರತ್ನಾಕರನ ಜಮೀನು ಅಂತ ಹೇಳ್ತಾರೆ. ಸೊ ನಾನಾಜಿಯ ಗಮನ ರತ್ನಾಕರ್ ಕಡೆಗೆ ಹೋಗತ್ತೆ. ಈತ ಎಂ ಎಲ್ ಎ ಬಲಗೈ ಬಂಟ ಯಾಕೆ ಹಿಂಗ್ ಮಾಡ್ತಿದ್ದಾನೆ ಅಂತ ಕರೆಸಿ ಒಂದ್ಸಲ ಮಾತಾಡೋಣ ಅಂತ ನಾನಾಜಿ ಡಿಸೈಡ್ ಮಾಡ್ತಾರೆ. ಇವ್ರು ಹೇಳ್ ಕಳ್ಸಿದ ತಕ್ಷಣ ರತ್ನಾಕರ್ ಅಲ್ಲಿಗೆ ಬರ್ತಾರೆ. ಇಲ್ಲಿ ರತ್ನಾಗೂ ಗೊತ್ತಿದೆ, ನಾನಾಜಿಗೂ ಗೊತ್ತಿದೆ. ಏನ್ ಗೊತ್ತಿರೋದು, ರತ್ನನ್ಗೆ ಜಮೀನ್ ಬೇಕಾಗಿದ್ರೆ ಊರಲ್ಲಿ ಸಾವಿರ ಜನ ಇದ್ರು ಅವ್ರ ಜಮೀನನ್ನ ಕಬಳಿಸ್ಬೋದಾಗಿತ್ತು, ನನ್ ಜಮೀನ್ ಕಬಳಿಸಿದಾನೆ ಅಂದ್ರೆ ನನ್ನ ಅಟೆನ್ಷನ್ ತಗೊಳ್ಬೇಕಿದೆ ಆತನಿಗೆ ಅಂತ. ಇನ್ನು ರತ್ನಾಕರ್ ಗೊತ್ತು ನಾನು ಎಂ ಎಲ್ ಎ ಕಡೆಯುವ ಪವರ್ಫುಲ್ಲು, ಸೊ ನನ್ನನ್ನ ಕರೆದು ಮಾತಾಡಿಸುವವರೆಗೂ ಅವರು ಬೇರೆ ಯಾವ ಕೃತ್ಯಕ್ಕೂ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡೋದು ಇದನ್ನೆಲ್ಲ ಮಾಡೋದಿಲ್ಲ, ಸೊ ಮುಖಾಮುಖಿ ಮಾತಾಡೋಕೆ ಚಾನ್ಸ್ ಸಿಗುತ್ತೆ ಅಂತ ರತ್ನಾಕರಿಗೆ ಗೊತ್ತಾಗಿದೆ. ಸೊ ಇಬ್ರು ಎದುರಿಗೆ ಬಂದಿದ್ದಾರೆ, ಮುಖಾಮುಖಿ ಕುಳಿತಿದ್ದಾರೆ. ನಾನಾಜಿ ಹೇಳ್ತಾರೆ, ನಿನ್ಗೆ ಅಟೆನ್ಷನ್ ಬೇಕಾಗಿತ್ತು, ಈಗ ನಾನು ಅಟೆನ್ಷನ್ ಕೊಟ್ಟಿದ್ದೀನಿ, ಏನಾಗ್ಬೇಕಿತ್ತು ಹೇಳು ಅಂತ ರತ್ನಾಕರ್ ಆಗ ಹೇಳ್ತಾರೆ, ನಾನು ನಿಮ್ಮ ಪರವಾಗಿ ಎಲೆಕ್ಷನ್ಗೆ ನಿಂತ್ಕೊಳ್ತೀನಿ ಆ ದೊರೆ ಸ್ವಾಮಿಯ ವಿರುದ್ಧವಾಗಿ ಅಂತ. ಓ, ಬಹಳ ಬುದ್ಧಿವಂತ ಇದ್ಯಾ, ಅವನ್ ಜೊತೆನೆ ಇದ್ಕೊಂಡು ಈಗ ಅವನಿಗೆ ಬೆನ್ನಿಗೆ ಚೂರಿ ಹಾಕೋಕ್ ನೋಡ್ತಿದ್ಯಾ, ಮೆಚ್ಚಬೇಕಾದ್ದು ಒಳ್ಳೆ ರಾಜಕೀಯ ಪಟ್ಟು ಆಗ್ತೀಯ ನೀನು, ಆದ್ರೆ ಚಾಕಚಕ್ಯತೆ ಇದ್ರೆ ಸಾಲಲ್ಲ, ಐದು ಕೋಟಿ ದುಡ್ಡು ಬೇಕು, ದುಡ್ಡು ತಗೊಂಬ ಅಂತ ನಾನಾಜಿ ಹೇಳ್ತಾರೆ. ಸರಿ ಅಂತ ಹೇಳಿ ರತ್ನ ಡಿಸೈಡ್ ಮಾಡ್ತಾರೆ. ಡೈರೆಕ್ಟ್ ಹೋಗಿ ದೊರೆ ಸ್ವಾಮಿನ ಕಿಡ್ನಾಪ್ ಮಾಡಿಸ್ಬಿಡ್ತಾರೆ. ಆತನ ಕಣ್ಣಿಗೆ ಬಟ್ಟೆ ಕಟ್ಬಿಡ್ತಾರೆ. ನಿಮ್ ಜೊತೆಗೆ ನನ್ನನ್ನು ಅಂದ್ರೆ ರತ್ನನನ್ನು ಕಿಡ್ನಾಪ್ ಮಾಡಿದ್ದಾರೆ ಅಂತ ದೊರೆ ಸ್ವಾಮಿಗೆ ಗೊತ್ತಾಗೋ ತರ ಮಾಡ್ತಾರೆ. ಅಂಡ್ ನಿನ್ನನ್ನ ಬಿಡ್ಬೇಕು ಅಂದ್ರೆ ಐದು ಕೋಟಿ ದುಡ್ಡು ಕೊಡ್ಬೇಕು ಅಂತ ಹೇಳ್ತಾರೆ. ಸೊ ದೊರೆ ಸ್ವಾಮಿ ಪತ್ನಿ ಕಡೆಯಿಂದ ಐದು ಕೋಟಿ ದುಡ್ಡನ್ನ ಕೊಡಿಸ್ತಾರೆ. ನಾನಾಜಿಗೆ ರತ್ನಾಕರ್ ಈ ದುಡ್ಡನ್ನ ಕೊಡ್ತಾರೆ. ಬಟ್ ದೊರೆ ಸ್ವಾಮಿಗೆ ಡೌಟೇ ಬರೋದಿಲ್ಲ, ರತ್ನಾನೇ ನನ್ನನ್ನು ಕಿಡ್ನಾಪ್ ಮಾಡಿರೋದು ಅಂತ. ಸೊ ಪೊಲೀಸ್ ಸ್ಟೇಷನ್ಗೆ ಹೋಗಿ ಯಾರೋ ಒಳಗಡೆ ಅವರೇ ಕೆಲಸ ಮಾಡಿರ್ಬೇಕು, ನನ್ನನ್ನ ಮತ್ತೆ ರತ್ನನ್ನ ಕಿಡ್ನಾಪ್ ಮಾಡ್ಬಿಟ್ಟಿದ್ರು, ಯಾರು ಅಂತ ಹುಡುಕ್ಬಿಟ್ಟು ನನ್ಗೆ ಹೇಳಿ ಅಂತ ಹೇಳ್ತಾರೆ. ಈ ಕಡೆ ನಾನಾಜಿ ಮಗಳು ಬಂದು ರತ್ನನ್ ಕೇಳ್ತಾರೆ, ನೀನ್ ಯಾಕೆ ಜಮೀನನ್ನ ಕಬಳಿಸ್ತೆ, ನೀನ್ ಇಂಥ ಕೆಟ್ಟವನು ಅಂತ ಗೊತ್ತಿರ್ಲಿಲ್ಲ, ನನ್ನ ಜೀವ ಉಳಿಸ್ತೆ ಅಂತ ಖುಷಿಯಾಗಿದ್ದೆ ಅಂತ. ಆಗ ರತ್ನ ಹೇಳ್ತಾರೆ, ಅಯ್ಯೋ ಆ ಜಮೀನನ್ನ ನಾನು ಬಡವರಿಗೆ ಕೊಡ್ತೀನಿ, ನಾನು ಇಟ್ಕೊಳ್ಳೋದಿಲ್ಲ, ಬಡವ್ರಿಗೋಸ್ಕರ ಜಮೀನನ್ನ ಕಬಳಿಸ್ತೆ ಅಷ್ಟೇ ಅಂತ. ಅವರು ನಂಬ್ಕೊಂಡ್ಬಿಡ್ತಾರೆ. ಊರವ್ರಿಗೆಲ್ಲ ಈ ವಿಚಾರ ಹೇಳ್ತಾರೆ. ಅಂಡ್ ರತ್ನ ಎಷ್ಟು ಒಳ್ಳೆಯವನು ಅಂತ ಪ್ರೀತಿ ಮಾಡ್ಲಿಕ್ಕೆ ಶುರು ಹಚ್ಕೊಂತಾರೆ. ಆಬ್ವಿಯಸ್ಲಿ ಪ್ರೀತಿ ಜೊತೆಗೆ ಡ್ಯೂಯೆಟ್ ಸಾಂಗ್ ಬೇಕು, ಅದು ಕೂಡ ಬರುತ್ತೆ. ಅಷ್ಟರಲ್ಲಿ ದೊರೆಸ್ವಾಮಿ ಡಿಸೈಡ್ ಮಾಡ್ತಾರೆ, ನಮ್ಮ ಪಾರ್ಟಿ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಗೆಲ್ಲೋದಿಲ್ಲ, ಅಪೋಸಿಷನ್ ನ ಮುಖಾಂತರ ಎಲೆಕ್ಷನ್ ನಿಂತು ಮಿನಿಸ್ಟರ್ ಆಗ್ಬಿಡೋಣ ಅಂತ. ಅಪೋಸಿಷನ್ ಪಾರ್ಟಿ ಯಾರ್ದು? ನಾನಾಜಿ ಇರೋ ಪಾರ್ಟಿ. ನಾನಾಜಿಗೆ ದೊರೆಸ್ವಾಮಿ ಕಂಡ್ರಾಗೋದಿಲ್ಲ. ಈ ಕಾರಣದಿಂದ ನಾನಾಜಿಯ ಹೈಕಮಾಂಡ್ ನೊಟ್ಟಿಗೆ ಮಾತನಾಡಿ ಎಲೆಕ್ಷನ್ಗೆ ನಿಲ್ಲೋದು ಅಂತ ಡಿಸೈಡ್ ಮಾಡೋರೆ. ಸೊ ರತ್ನ ಒಳ್ಳೆ ಅಡ್ವರ್ಟ್ ಆಯ್ತಲ್ಲ, ನಾನು ಎಲೆಕ್ಷನ್ ನಿಂತ್ಕೊಳ್ಬೇಕು ಅಂತಿದ್ನಲ್ಲ ಅಂತ ಹೇಳಿ ಒಂದು ಪ್ಲಾನ್ ಹಾಕ್ತಾರೆ. ನಾನಾಜಿ ಆ ಒಂದು ಸ್ಟ್ಯಾಚು ಇತ್ತಲ್ಲ, ಅದ್ರ ತಲೆಯನ್ನ ಕಟ್ ಮಾಡ್ಬಿಡ್ತಾರೆ. ನಾನಾಜಿ ಕಡೆಯವ್ರು ದೊರೆಸ್ವಾಮಿನೇ ಈ ತರಲೆ ಕೆಲಸ ಮಾಡಿರೋದು ಅಂತ, ದೊರೆಸ್ವಾಮಿ ಕಡೆಯವ್ರು ನಾವೆಲ್ಲ ಮಾಡಿರೋದು ಅಂತ. ಸೊ ಇವರಿಬ್ರು ಜಗಳದಲ್ಲಿ ದೊರೆಸ್ವಾಮಿ ನಾನು ನಿಮ್ ಪಾರ್ಟಿಗೆ ಬರೋದಿಲ್ಲ ಅಂತ ಡಿಕ್ಲೇರ್ ಮಾಡ್ಬಿಡ್ತಾರೆ. ಆಗ ನಾನಾಜಿ ಹೇಳ್ತಾರೆ, ನಿನ್ಯಾರೋ ಪಾರ್ಟಿಗೆ ಸೇರಿಸ್ಕೊಳ್ಳೋದು, ನಿನ್ ಚೇಲಾನೆ ನಿನ್ನ ಎದುರಿಗೆ ನಿಲ್ಸಿ ಅವನನ್ನು ಗೆಲ್ಲಿಸ್ತೀನಿ ಅಂತ ಹೇಳಿ ಇದೇ ಪ್ರಪ್ರಥಮ ಬಾರಿಗೆ ಊರಿನವರ ಮುಂದೆ ರತ್ನ ಅವರನ್ನ ಎಲೆಕ್ಷನ್ ಕ್ಯಾಂಡಿಡೇಟ್ ಆಗಿ ಡಿಕ್ಲೇರ್ ಮಾಡ್ತಾರೆ. ದೊರೆಸ್ವಾಮಿ ಹೇಳ್ತಾರೆ, ನನ್ ಜೊತೆ ಇದ್ದವನು ಈತ ನನ್ನ ವಿರುದ್ಧನೇ ಎಲೆಕ್ಷನ್ ನಿಲ್ತಾನ, ನಿಂತ್ರು ಏನ್ ಪ್ರಯೋಜನ, ಅವನೇನ್ ಗೆಲ್ಲೋದಿಲ್ಲ ಅಂತ. ಅಷ್ಟರಲ್ಲಿ ಪೊಲೀಸ್ ಬಂದು ಹೇಳ್ತಾರೆ, ನಿಮ್ಮನ್ನ ಕಿಡ್ನಾಪ್ ಮಾಡಿಸಿದ್ದು ಆ ರತ್ನಾನೇ ಅಂತ. ಅಷ್ಟರಲ್ಲಿ ರತ್ನಾನೇ ಇವರ ಮನೆಗೆ ಬರ್ತಾರೆ. ಅಣ್ಣ, ನಿಮ್ ವಿರುದ್ಧ ಎಲೆಕ್ಷನ್ ನಿಲ್ತಿರ್ಬೋದಣ್ಣ, ಆದ್ರೆ ನೀವು ನನ್ನನ್ನ ಬೆಳೆಸಿದ್ದು ಅಲ್ವಾ ಅಣ್ಣ, ಅದಕ್ಕೋಸ್ಕರ ನಿಮ್ಮ ವಿರುದ್ಧ ನಾನು ಯಾವತ್ತೂ ನಡೆಯೋದಿಲ್ಲ ಅಣ್ಣ ಅಂತ ಕತೆ ಹೇಳ್ತವ್ರೆ. ಬಟ್ ದೊರೆಸ್ವಾಮಿ ಕೋಪ ಮಾಡ್ಕೊಂಡವ್ರೆ, ನಾನ್ ದುಡ್ಡೆಲ್ಲ ಕೊಡೋ ಮೊದ್ಲು ಆಮೇಲೆ ಮಾತಾಡು ಅಂತ ಹೇಳ್ತಾರೆ. ಯಾವ ದುಡ್ಡಣ್ಣ, ನಾನು ಕಲೆಕ್ಟ್ ಮಾಡಿದ ದುಡ್ಡೆಲ್ಲ ಎಲೆಕ್ಷನ್ ಗೆ ಖರ್ಚಾಗೋಯ್ತು, ನಿಮ್ಮ ಹೆಸರಿನಲ್ಲೇ ಎಲ್ಲಾರ್ಗು ದುಡ್ಡು ಹಂಚಿದೀನಿ, ಇನ್ಯಾವ ದುಡ್ಡು ಐತಣ್ಣ ಅಂತ ಹೇಳ್ತಾರೆ. ರತ್ನ ಏನ್ ಮಾಡಿರ್ತಾರೆ ಅಂದ್ರೆ, ದೊರೆಸ್ವಾಮಿ ದುಡ್ಡು ತಗೊಂಡು ರತ್ನ ಹೆಸರಲ್ಲಿ ಎಲ್ರಿಗೂ ಹಂಚ್ಬಿಟ್ಟಿರ್ತಾರೆ. ಎಲೆಕ್ಷನ್ ಮುಗಿಯುತ್ತೆ, ಕೌಂಟಿಂಗ್ ಡೇ ದಿನ ಗೊತ್ತಾಗುತ್ತೆ ದೊರೆಸ್ವಾಮಿ ವಿರುದ್ಧ ರತ್ನ ಭರ್ಜರಿಯಾಗಿ ಗೆದ್ಬಿಟ್ಟಿದ್ದಾರೆ ಅಂತ. ಅಂಡ್ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ತರ ಡೈರೆಕ್ಟ್ ದೊರೆಸ್ವಾಮಿ ಮನೆಗೆ ಬಂದು thanks ಅಣ್ಣ, ನಿಮ್ಮ ಆಶೀರ್ವಾದದಿಂದ ನಾನು ಗೆದ್ಬಿಟ್ಟೆ ಅಂತ ಹೇಳಿ ಸ್ವೀಟ್ ಕೊಟ್ಟು ಹೋಗ್ತಾರೆ. ಅಂಡ್ ನನ್ನ ಆಡಳಿತದಲ್ಲಿ ಯಾರು ಭ್ರಷ್ಟಾಚಾರ ಎಲ್ಲ ಮಾಡಬೇಡಿ, ಹುಷಾರಾಗಿರಿ ಅಂತ ವಾರ್ನ್ ಮಾಡ್ಬಿಟ್ಟು ಹೋಗ್ತಾರೆ. ದೊರೆಸ್ವಾಮಿ ಇನ್ನು ಹೆವಿ ಊರ್ಕೊಂತಾರೆ. ಈ ಕಡೆ ನಾನಾಜಿ ತನ್ನ ಮಗಳಿಗೆ ವಾರ್ನ್ ಮಾಡ್ತಾರೆ, ರತ್ನ ಸರಿ ಇಲ್ಲ, ಆತನ ನಿನ್ ಮದ್ವೆ ಆಗೋದು ಸರಿ ಇಲ್ಲ ಅಂತ. ಬಟ್ ರತ್ನ ಹೇಳ್ತಾರೆ, ನೋಡು ನಿಮ್ಮ ಅಪ್ಪನ ಮಾತೆಲ್ಲ ಕೇಳ್ಬೇಡ, ನಾನು ನಿನ್ ತುಂಬಾ ಪ್ರೀತಿಸ್ತೀನಿ, ಬರಂಗಿದ್ರೆ ಬಾ, ಈಗ ಹೋಗಿ ಮದ್ವೆ ಆಗ್ಬಿಡೋಣ ಅಂತ. ಸರಿ ಅಂತ ಹೇಳಿ ನಾನಾಜಿ ಮಗಳು ಹೋಗ್ಬಿಡ್ತಾರೆ ಇವ್ರ ಜೊತೆ. ನಾನು ನಿನ್ನ ಮದ್ವೆ ಆಗೋಕೇನೋ ರೆಡಿ ಇದೀನಿ, ಆದ್ರೆ ಆ ಜಮೀನನ್ನ ನೀನ್ ಬಡವ್ರಿಗೆ ಕೊಡೋ ತಾನೇ, ನಿಜ ಹೇಳು ಅಂತ ಹೇಳ್ತಾರೆ. ಸರಿ ನಮ್ಮಿ ಪ್ರಾಮಿಸ್ ಮಾಡ್ತೀನಿ, ಬಡವ್ರಿಗೇನೆ ಆ ಜಮೀನ್ ಕೊಡೋದು ಅಂತ ಹೇಳಿ ರತ್ನಾಕರ ಪ್ರಾಮಿಸ್ ಮಾಡ್ತಾರೆ. ಬೈ the way ಆ ಜಮೀನು ಈಕೆ ಹೆಸರಿನಲ್ಲೇ ಇರತ್ತೆ. ಸೊ ಪತ್ರ ಕೂಡ ತಂದ್ಬಿಟ್ಟಿದ್ದಾಳೆ ಆ ಹುಡುಗಿ. ಸರಿ ಮದ್ವೆ ಆಗತ್ತೆ, ಜಮೀನಿನಲ್ಲಿ ಒಂದ್ ಬಿಲ್ಡಿಂಗ್ ಕಟ್ಬಿಟ್ಟು ಎಲ್ಲರಿಗೂ ಫ್ರೀಗೆ ಹಂಚ್ಬಿಡೋಣ ಅಂತ ಶಂಕುಸ್ಥಾಪನೆ ಮಾಡ್ಲಿಕ್ಕೆ ಹೋಗಿದ್ದಾರೆ ರತ್ನ. ಇವ್ರ ಇಂಟೆನ್ಷನ್ ಏನು, ಸುಮ್ನೆ ಎಲ್ಲರ ಕಣ್ಣು ಒರ್ಸೋಕೆ ಶಂಕುಸ್ಥಾಪನೆ ಮಾಡೋದು, ಜಮೀನನ್ನ ಲಪಟಾಯಿಸೋದು ಅಂತ. ಬಟ್ ಶಂಕುಸ್ಥಾಪನೆ ಮಾಡ್ತಿರ್ಬೇಕಾದ್ರೆ ನಾನಾಜಿ ಅಲ್ಲಿಗೆ ಬರ್ತಾರೆ, ಗಲಾಟಿ ಮಾಡ್ತಾರೆ. ನನ್ ಜಮೀನ್ ತಗೊಂಡು ಎಲ್ರಿಗೂ ಬಿಟ್ಟಿ ಕೊಡ್ತೀನಿ ಅಂತಿದ್ಯಾ, ನನ್ನ ಚಪ್ಲಿಗಿರೋಷ್ಟು ಯೋಗ್ಯತೆನೂ ನಿನ್ಗಿಲ್ಲ, ನೀನೇನೋ ಬಿಟ್ಟಿ ಕೊಡೋದು ಅಂತ ಕಪ್ಪಾಳಕ್ ಹೊಡೆದು ಬಿಡ್ತಾರೆ ಎಮ್ ಎಲ್ ಎಗೆ. ಸೊ ಎಮ್ ಎಲ್ ಎ ರತ್ನಂಗೆ ಅತೀವ ಕೋಪ ಬರುತ್ತೆ. ಈಗ ರತ್ನ ಜೊತೆಗೆ ಟೈಗರ್ ರತ್ನ ಅಂತ ಬೇರೆ ಹೆಸರಿಕೊಂಡ್ಬಿಟ್ಟಿದ್ದಾರೆ. ಊರ್ ಜನದ ಮುಂದೆ ಎಲ್ಲ ನನ್ಗೆ ಹೊಡೆದು ಬಿಟ್ಟ ಅಂತ ರಿವರ್ಸ್ ಇವರು ಹೊಡೆದು ಬಿಡ್ತಾರೆ ಕಪ್ಪಾಳಕ್ ತನ್ನ ಮಾವಂಗೆ. ಇವ್ರು ಹೊಡೆದಿದ್ದ ಹೊಡೆತಕ್ಕೆ ಇವ್ರ ಮಾವ ಸತ್ತೇ ಹೋಗ್ಬಿಡ್ತಾರೆ. ಈಗ ನಾನಾಜಿ ಮಗಳಿಗೆ ತನ್ನ ಅಪ್ಪ ಹೇಳಿದ ಮಾತೆಲ್ಲ ನೆನಪಾಗತ್ತೆ. ರತ್ನ ಸರಿ ಇಲ್ಲ, ಅವನಿಗೆಲ್ಲ ಹ್ಯಾಬಿಟ್ ಇದೆ ಅಂತ ಹೇಳಿರೋದು. ಜೊತೆಗೆ ದೊರೆಸ್ವಾಮಿ ಕೂಡ ಹೋಗಿ ಫಿಟ್ಟಿಂಗ್ ಇಡ್ತಾನೆ, ನಿಮ್ಮ ತಂದೆ ಜೊತೆ ನನಗೆ ದ್ವೇಷ ಆಯ್ತು, ಆದ್ರೆ ಅವ್ರ ಸಾಯ್ಲಿಯನ್ನು ನಾನು ಯಾವತ್ತೂ ಎಣಿಸಿರ್ಲಿಲ್ಲ, ಎಮ್ ಎಲ್ ಎ ಹಿಂಗ್ ಮಾಡಬಾರ್ದಾಗಿತ್ತು ಅಂತ. ಇದರಿಂದ ಕೋಪ ಬಂದ್ಬಿಡುತ್ತೆ ನಾನಾಜಿ ಮಗಳಿಗೆ. ಡೈರೆಕ್ಟ್ ಹೋಗಿ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟು ಬಿಡ್ತಾರೆ, ನನ್ನ ಗಂಡನೇ ಕೊಲೆ ಮಾಡಿರೋದು ನಮ್ಮಪ್ಪನ, ಅರೆಸ್ಟ್ ಮಾಡಿ ಆತನ್ನ ಅಂತ. ಪೊಲೀಸು ಸಿಕ್ಕಿದ್ದೆ ಚಾನ್ಸು ಅಂತ. ಬೈ the way ಈ ಪೊಲೀಸು ದೊರೆಸ್ವಾಮಿ ಕಡೆಯವರು ಆದ ಕಾರಣ ಸಿಕ್ಕಿದ್ದೆ ಚಾನ್ಸು ಅಂತ ರತ್ನನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಾದ್ಮೇಲೆ ಅವತ್ ರಾತ್ರಿ ದೊರೆಸ್ವಾಮಿ ಕಡೆಯ ರೌಡಿಗಳಿಂದ ರತ್ನನ ಹೊಡೆಸಿ ಹಾಕೋದು ಅಂತ ಸ್ಕೆಚ್ ಹಾಕಿರ್ತಾರೆ. ಬಟ್ ರತ್ನ ಹಂಗೆಲ್ಲ ಹೊಡೆಸ್ಕೊಂತಾರ. ಮೊದ್ಲೇ ಹೀರೋ ರೌಡಿಗಳ ಕೈಲಿ ಗಂಗಮ್ಮಂಗೋಸ್ಕರ ಮೂರು ಹೊಡೆತ ತಿಂತಾರೆ, ಮೂರ್ ಸಲ ಚೂರಿನಲ್ಲಿ ಚುಚ್ಚಿಸ್ಕೊಳ್ತಾರೆ. ನಂತರ ವಾಪಸ್ ಎಲ್ಲರಿಗೂ ಸಿಕ್ ಸಿಕ್ತಂಗ್ ಹೊಡಿತಾರೆ. ಅಂಡ್ ನನ್ನನ್ನೇ ಸಾಯ್ಸೋಕ್ ಕಳಿಸ್ತೀಯನೋ ಅಂತ ಡೈರೆಕ್ಟ್ ದೊರೆಸ್ವಾಮಿ ಹತ್ರಕ್ಕೆ ಹೋಗಿ ಹಗ್ಗ ತಗೊಂಡು ದೊರೆಸ್ವಾಮಿ ಕತ್ತನ್ನ ಹಿಸ್ಕೋಕ್ ಹೋಗ್ತಾರೆ. ಬೈದವೆ ಅಲ್ಲೇ ಇವರ ಹೆಂಡತಿ ಕೂಡ ಇರ್ತಾರೆ. ನಿಲ್ಸು ನಿಲ್ಸು ಅಂತ ತಡೆಯೋದಕ್ಕೆ ಹೋಗ್ತಾರೆ. ಬಟ್ ರತ್ನ ಒಪ್ಪೋದಿಲ್ಲ, ದೊರೆಸ್ವಾಮಿನ ಮುಗಿಸ್ಲೇಬೇಕು ಅಂತ ನಿಂತ್ಬಿಟ್ಟವ್ರೆ. ಆಗ ಹೆಂಡತಿ ಏನ್ ಮಾಡ್ತಾರೆ, ಪೊಲೀಸ್ ಹತ್ರ ಇರುವ ಪಿಸ್ತೂಲನ್ನ ತಗೊಂಡು ಶೂಟ್ ಮಾಡ್ಬಿಡ್ತಾರೆ ಗಂಡ ರತ್ನಂಗೆ. ರತ್ನನ್ಗೆ ಏಟಾಗತ್ತೆ, ಅವರನ್ನ ತಕ್ಷಣ ಹಾಸ್ಪಿಟಲ್ಗೆ ಸಾಗಿಸಲಾಗತ್ತೆ. ಮಾರ್ಗ ಮಧ್ಯದಲ್ಲಿ ಹೇಳ್ತಾರೆ, ಅಯ್ಯೋ ನನ್ನ ಹೆಂಡತಿ ಕೈಲಿ ನಾನ್ ಸುಮ್ನೆ ಬೇಕಂತ ಹೊಡೆಸ್ಕೊಂಡಿದ್ದು, ಯಾಕಂದ್ರೆ ಅವರಪ್ಪನ ನಾನ್ ಸಾಯಿಸಿದ್ದೆ, ಇದರಿಂದ ಅವಳಿಗೆ ದ್ವೇಷ ಇತ್ತು, ಈಗ ಅವಳು ನನ್ನನ್ನ ಶೂಟ್ ಮಾಡಿರೋದ್ರಿಂದ ಅವಳಿಗೆ ಒಂಥರ ಗಿಲ್ಟ್ ಕಾಡಕ್ ಶುರು ಆಗತ್ತೆ. ಸೊ ಈ ಮೂಲಕ ನನ್ ಜೊತೆ ಮತ್ತೆ ಸರಿ ಹೋಗ್ತಾಳೆ ಅಂತ. ಸರಿ ಇಷ್ಟ ಹೇಳ್ತಾ ಈತನನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ಲಾಗತ್ತೆ. ಟ್ರೀಟ್ಮೆಂಟ್ ಕೊಟ್ಟು ಇವರು ರಿಕವರ್ ಆಗ್ತಾರೆ. ಅಷ್ಟರಲ್ಲಿ ಮಾಲಾ ಅಲ್ಲಿಗೆ ಬರ್ತಾರೆ. ಅಂಡ್ ರತ್ನನ ಹೆಂಡತಿಗೆ ಬುದ್ಧಿವಾದ ಹೇಳ್ತಾರೆ, ನೀನು ರತ್ನ ಕೆಟ್ಟವನು ಅನ್ಕೊಂಡಿರ್ಬೋದು ಈಗ, ಆದ್ರೆ ಆತನ ಒಳಗಿರುವ ಮನುಷ್ಯತ್ವ ಆತ ಎಂಟು ವರ್ಷ ಇದ್ದಾಗ್ಲೇ ಸತ್ತೋಗಿತ್ತು, ಇದಕ್ಕೆ ಕಾರಣ ನಿಮ್ಮಪ್ಪನೇ ಅಂತ ಹೇಳಿ ಅವರಪ್ಪ ಮತ್ತೆ ಇವರಪ್ಪನ ಕಥೆಯನ್ನ, ಅಂದ್ರೆ ರತ್ನ ಅವರಪ್ಪನ ಕಥೆಯನ್ನ ಹೇಳಲಿಕ್ಕೆ ಶುರು ಮಾಡ್ತಾರೆ. ರತ್ನ ಅವರಪ್ಪ ಊರಿನ ಜನಗಳಿಗೆ ಒಳ್ಳೇದು ಮಾಡ್ಬೇಕು ಅಂತ ಬಹಳ ಹೋರಾಟ ಮಾಡ್ತಿರ್ತಾರೆ. ಒಂದ್ಸಲ ಈ ನಾನಾಜಿ ಏನ್ ಮಾಡ್ತಾರೆ, ಎಲೆಕ್ಷನ್ಗೆ ತನ್ನ ಕಡೆಯವರನ್ನ ನಿಲ್ಸಿರ್ತಾರೆ. ಬಟ್ ಇವರು ಸೋಲ್ತಿರೋದು ಗೊತ್ತಾಗುತ್ತೆ. ಈ ಕಾರಣದಿಂದ ಓಟ್ಗಳಿರುವ ಡಬ್ಬಾನ ತಗೊಂಡೋಗಿ ನದಿಗೆ ಎಸ್ದು ಬಿಡು ಅಂತ ರತ್ನ ಅವರ ಅಪ್ಪಂಗೆ ಹೇಳ್ತಾರೆ. ರತ್ನ ಅವರಪ್ಪನ ಜೊತೆ ಇನ್ನೊಂದಷ್ಟು ಗಂಡಸರುಗಳು ಹೋಗಿದ್ದಾರೆ. ಬಟ್ ರತ್ನ ಅವರಪ್ಪ ಇದ್ ನಾವು ಮಾಡ್ತಿರೋದು ಸರಿ ಇಲ್ಲ ಅಂತ ಹೇಳಿ ಡೈರೆಕ್ಟ್ ಈ ಡಬ್ಬಗಳನ್ನ ತಗೊಂಡೋಗಿ ಎಲೆಕ್ಷನ್ ಕಮಿಷನರ್ ಹತ್ರ ಕೊಟ್ಟು ಬಿಡ್ತಾರೆ. ಅಂಡ್ ಊರಿನ ಜನಗಳಿಗೆ ಹೇಳ್ತಾರೆ, ಇದುವರೆಗೂ ಒಬ್ಬರೇ ಎಂ ಎಲ್ ಎನ ನಾವು ಗೆಲ್ಸಿದೀವಿ, ಅವರಿಂದ ಏನೋ ಅನುಕೂಲ ಆಗಿಲ್ಲ, ಈಗ ಬೇರೆ ಎಂ ಎಲ್ ಎ ಗೆದ್ರೆ ನಮ್ಗೆ ಒಳ್ಳೇದೇ ಅಲ್ವಾ, ಏನಾಗುತ್ತೋ ನೋಡೋಣ. ಅಕಸ್ಮಾತ್ ನಾನಾಜಿಗೆ ವಿಚಾರ ಗೊತ್ತಾದ್ರೆ ನಾನು ಇದರ ಬ್ಲೇಮ್ ಅನ್ನ ತಗೊಳ್ತೀನಿ, ನಿಮ್ಗೆ ಯಾರಿಗೂ ನೋವನ್ನುಂಟು ಮಾಡೋದಿಲ್ಲ ಅಂತ ಹೇಳಿರ್ತಾರೆ. ಬಟ್ ನಾನಾಜಿ ಮತ್ತೊಂದು ಅಲ್ಟೀರಿಯರ್ ಸ್ಕೆಚ್ ಹಾಕಿದಾನೆ, ನನಗೆ ಮೋಸ ಮಾಡ್ತೀಯ ಅಂತ ಹೇಳಿ ರತ್ನ ಅವರ ಅಪ್ಪನ ಸಿಕ್ಕಾಕ್ಸ್ಬೇಕು ಅಂತ ಡಿಸೈಡ್ ಮಾಡಿದಾನೆ. ಊರಿನ ಎಲ್ಲಾ ಗಂಡಸರನ್ನ ಅರೆಸ್ಟ್ ಮಾಡಿಸ್ಬಿಡ್ತಾನೆ, ಪೊಲೀಸರ ಹತ್ರ ಚೆನ್ನಾಗಿ ಹೊಡೆಸ್ತಾನೆ. ನಂತರ ನಾನಾಜಿನೇ ಹೋಗಿ ನಿಮ್ಗೆಲ್ಲ ಬೇಲ್ ಕೊಟ್ಟೆ ಅಂತ ಬಿಡಿಸ್ಕೊಂಡು ಬರ್ತಾನೆ. ಬಿಡಿಸ್ಕೊಂಡು ಬಂದ ನಂತರ ಹೇಳ್ತಾನೆ ಪೊಲೀಸರಿಗೆ, ನಿಮ್ಮ ವಿರುದ್ಧ ಎತಿ ಕಟ್ಟಿರೋದು ಆ ರತ್ನ ಅವರಪ್ಪ, ಆತ ಬದುಕಿರೋವರೆಗೂ ನೀವು ಸೇಫ್ ಅಲ್ಲ, ಆತನನ್ನ ಮುಗಿಸ್ಬಿಡಿ ಅಂತ ಹೇಳ್ತಾನೆ. ಸೊ ಊರಿನ ಜನಗಳೆಲ್ಲ ರತ್ನ ಅವರಪ್ಪನ ಊರು ಬಾಗ್ಲಿಗೆ ಕಟ್ ಹಾಕಿ ಮುಗ್ಸೋಕೆ ಅಂತ ಡಿಸೈಡ್ ಮಾಡ್ತಾರೆ. ಬಟ್ ರತ್ನ ಅವರಪ್ಪ ಹೇಳ್ತಾರೆ, ಬೇಡ ಬೇಡ, ನೀವೆಲ್ಲ ನನಗೆ ಬೆಂಕಿ ಇಟ್ರೆ ಸರಿ ಹೋಗೋದಿಲ್ಲ, ನನ್ನ ಮಗನೇ ನನಗೆ ಬೆಂಕಿ ಇಡ್ಲಿ ಅಂತ ಮಗನ ಕೈಲಿ ಬೆಂಕಿ ಹಚ್ಚಿಸ್ಕೊಂಡು ಸತ್ತೋಗ್ತಾರೆ. ಸೊ ಊರಿನ ಜನಕ್ಕೆ ಒಳಿತು ಮಾಡಿದ ಅವರ ಅಪ್ಪನ ನಾನಾಜಿ ಸಾಯಿಸ್ಬಿಟ್ರು, ಅಂದ್ರೆ ಇಂಡೈರೆಕ್ಟ್ ಆಗಿ ಸಾಯಿಸ್ಬಿಟ್ರು. ಅವತ್ತಿನಿಂದ ರತ್ನಗೆ ಅತೀವ ಅತೀವ ಇನ್ the sense ಅವ್ರಿಗೆ ಮನುಷ್ಯತ್ವನೇ ಹೋಗ್ಬಿಟ್ಟಿದೆ. ಈ ಸ್ಟೋರಿ ಕೇಳಿ ರತ್ನ ಅವರ ಹೆಂಡತಿಗೆ ಫುಲ್ ಬೇಜಾರಾಗುತ್ತೆ. ಗಂಡನ ಜೊತೆ ಕಾಂಪ್ರಮೈಸ್ ಆಗ್ಲಿಕ್ಕೆ ಸಿದ್ಧರಾಗಿದ್ದಾರೆ. ಜೊತೆಗೆ ಇವರ ಹೊಟ್ಟೆನಲ್ಲಿ ಮಗು ಬೇರೆ ಬೆಳೀತಿದೆ. ಈ ವಿಚಾರವನ್ನ ರತ್ನಾಗೆ ಹೇಳ್ತಾರೆ, ನಿನ್ನ ಮಗುಗೋಸ್ಕರ ಆದ್ರೂ ಇನ್ನು ಮೇಲೆ ಗಲಾಟೆಗಳನ್ನ ಮನೆಯವರೆಗೂ ತರಬೇಡ ಅಂತ ಪ್ರಾಮಿಸ್ ಮಾಡಿಸ್ಕೊಳ್ತಾರೆ.
ಸರಿ, ಇವ್ರು ಇನ್ನೂ ರಿಕವರ್ ಆಗ್ಲಿಕ್ಕೆ ಹಾಸ್ಪಿಟಲ್ ನಲ್ಲೇ ಇರಬೇಕಾಗತ್ತೆ. ಈ ಕಡೆ ದೊರೆಸ್ವಾಮಿ ಮಗನಿಗೆ ರತ್ನ ಅವರು ದೊರೆಸ್ವಾಮಿ ಮೇಲೆ ಅಟ್ಯಾಕ್ ಮಾಡಿರುವ ವಿಚಾರ ಗೊತ್ತಾಗುತ್ತೆ. ಸೊ ಆತ ಫಾರಿನ್ ನಲ್ಲಿದ್ದು ಈಗ ಇಂಡಿಯಾಗೆ ವಾಪಸ್ ಬರ್ತಾರೆ, ನನ್ನ ಅಪ್ಪನ ಮೇಲೆ ಅಟ್ಯಾಕ್ ಮಾಡಿದವರ ಮೇಲೆ ರಿವೆಂಜ್ ತಗೊಳ್ಬೇಕು ಅಂತ. ಸೊ ಇಂಡಿಯಾಗೆ ಬಂದವನೇ ರತ್ನಾಕರ್ ಹಾಸ್ಪಿಟಲ್ ಇರೋದರ ಅಡ್ವಾಂಟೇಜ್ ತಗೊಂಡು ರತ್ನ ಅವರ ಹೆಂಡತಿಯನ್ನ ಕಿಡ್ನಾಪ್ ಮಾಡಿಸ್ಬಿಟ್ಟು ಅಪ್ಪನ ಮೇಲೆ ಅಟ್ಯಾಕ್ ಮಾಡಿಸ್ತವನ್ನೇ ಮದುವೆ ಆಗಿ ಆತನಿಗೆ ಮಗು ಹೆರ್ಕೊಡ್ತಾವಳೆ ಅಂತ ಒಂದು ಬೋರ್ಡ್ ಬರ್ದು ಆಕೆಯ ಮೇಲೆ ತಗ್ಲಾಕಿ ಆಕೆಯ ಪ್ರಜ್ಞೆ ತಪ್ಪಿಸಿ ಊರು ಬಾಗಿಲಿನ ಮುಂದೆ ತಂದು ಬಿಟ್ಟು ಹೋಗ್ಬಿಡ್ತಾನೆ. ಇದರಿಂದ ರತ್ನಾಕರ್ಗೆ ಅತೀವ ಬೇಜಾರಾಗತ್ತೆ, ಹೆವಿ ಕೋಪ ಬರುತ್ತೆ. ಹೇಗಾದ್ರೂ ಮಾಡಿ ಆತನನ್ನ ಮುಗಿಸ್ಬಿಡ್ಬೇಕು ಅಂತ ಡಿಸೈಡ್ ಮಾಡ್ತಾರೆ ರತ್ನ. ಆಗ ಹೆಂಡತಿ ಅಡ್ಡ ಬರ್ತಾರೆ, ನೀನು ಅವ್ನು ಹೊಡಿಯೋದು, ಅವನಿಗೆ ನೀನು ಹೊಡಿಯೋದು, ಇದಕ್ಕೆಲ್ಲ ಎಂಡೇ ಇಲ್ಲ, ಇದೆಲ್ಲ ಬೇಡ, ಈಗ ನಮ್ಗೆ ಹೇಗಿದ್ರು ಒಂದು ಮಗು ಆಗ್ತಿದೆ, ಅದನ್ನ ನೋಡ್ಕೊಂಡು ಸುಮ್ನಿರೋಣ ಅಂತ. ಸರಿ ಅಂತೇಳಿ ರತ್ನ ಸುಮ್ನಾಗ್ತಾರೆ. ಸ್ವಲ್ಪ ದಿನಗಳ ನಂತರ ಇವರಿಗೆ ಒಂದು ಗಂಡು ಮಗು ಆಗತ್ತೆ. ಊರಲ್ಲೆಲ್ಲ ದುಡ್ಡು ಎರಚ್ತಾ ನನಗೆ ಗಂಡು ಮಗು ಆಗಿದೆ ಅಂತ ಖುಷಿಯಾಗಿ ಸುದ್ದಿ ಹೇಳ್ಕೊಂಡು ಬರ್ತಾರೆ ರತ್ನ. ಈ ಕಡೆ ದೊರೆಸ್ವಾಮಿ ಇದನ್ನ ನೋಡಿ ಉರ್ಕೊಳ್ತಾನೆ, ನಮ್ ದುಡ್ಡನ್ನ ತಗೊಂಡು ಊರವ್ರಿಗೆಲ್ಲ ಎರಚ್ತಾವನೆ ಅವನು ಅಂತ. ಸೊ ದೊರೆಸ್ವಾಮಿ ಮಗ ಒಂದು ಪ್ಲಾನ್ ಹೇಳ್ಕೊಡ್ತಾನೆ, ಈಗ ಮತ್ತೊಂದು ಎಲೆಕ್ಷನ್ ಬರ್ತಿದೆ, ನಾವೇನು ಮಾಡೋಣ, ಅವನ ಚೇಲಾನೆ ಅವನ ಊರಿನಿಂದನೇ ಯಾರನ್ನಾದ್ರೂ ಕರ್ಕೊಂಡು ಬಂದು ಆತನ ವಿರುದ್ಧ ಎಲೆಕ್ಷನ್ಗೆ ನಿಲ್ಲಿಸಿ ಆತನನ್ನು ಎಲೆಕ್ಷನ್ ನಲ್ಲಿ ಸೋಲಿಸಿ ಬಿಡೋಣ ಅಂತ. ಜೊತೆಗೆ ಆತನ ಮೇಲೆ ಇನ್ಕಮ್ ಟ್ಯಾಕ್ಸ್ ರೈಡ್ ಮಾಡಿಸೋಣ ಅಂತ. ಸೊ ಎಲೆಕ್ಷನ್ ಆಗೋಕೆ ಮುಂಚೆನೆ ಆತನ ಮೇಲೆ ಇನ್ಕಮ್ ಟ್ಯಾಕ್ಸ್ ರೈಡ್ ಆಗುತ್ತೆ. ರತ್ನ ಅವರೆಲ್ಲ ದುಡ್ಡನ್ನ ಸೀಸ್ ಮಾಡ್ಲಾಗತ್ತೆ. ಜೊತೆಗೆ ರತ್ನ ಅವರ ಬದ್ಧ ವೈರಿ ಯಾದವ್ನ ಕರ್ಕೊಂಡು ಬಂದು ಎಲೆಕ್ಷನ್ಗೆ ನಿಲ್ಲಿಸ್ತಾರೆ. ರತ್ನ ಮೇಲೆ ರೈಡ್ ಆಗಿರೋದ್ರಿಂದ, I T raid ಆಗಿರೋದ್ರಿಂದ, ರತ್ನ ಮನೇಲಿ ಎಷ್ಟೊಂದು ದುಡ್ಡು ಸೀಸ್ ಆಗಿರೋದ್ರಿಂದ ಹೈಕಮಾಂಡ್ ನವರು ಇವ್ರಿಗೆ ಟಿಕೆಟ್ ಕೊಡೋದಿಲ್ಲ. ಸೊ ಇವರು ಇಂಡಿಪೆಂಡೆಂಟ್ ಆಗಿ ಎಲೆಕ್ಷನ್ಗೆ ನಿಲ್ತಾರೆ. ಯಾವ್ದು ಕಡೆಯವ್ರು ಸಖತ್ತಾಗಿ ದುಡ್ಡು ಖರ್ಚು ಮಾಡ್ತಾರೆ. ಸರಿ, ಎಲೆಕ್ಷನ್ ಕೌಂಟಿಂಗ್ ಶುರು ಆಗುತ್ತೆ. First round, second round, final round ವರ್ಗೂ lead ನಲ್ಲೇ ಇರ್ತಾರೆ ರತ್ನ. ಆದ್ರೆ ಫೈನಲ್ ರೌಂಡ್ ಆದ್ಮೇಲೆ ಕೇವಲ ಐವತ್ತು ವೋಟ್ಗಳಿಂದ ಸೋತು ಬಿಡ್ತಾರೆ. ಆಗ ಗೊತ್ತಾಗತ್ತೆ ದೊರೆಸ್ವಾಮಿ ಮಗ ಬ್ಯಾಲೆಟ್ ಬಾಕ್ಸ್ ನಲ್ಲಿ ವೋಟ್ಗಳನ್ನ ಯಾಮಾರಿಸಿ ತನ್ನ ಕಡೆಯ ಯಾದುಗೆ ಹೆಚ್ಚು ಹಾಕ್ಸಿದ್ದ ಅಂತ. ಸರಿ, ಈಗ ರತ್ನಾಕರ ಮಾಜಿ ಎಂ ಎಲ್ ಎ ಆಗಿದ್ದಾರೆ. ಇವರ ಮೇಲೆ ಹಳೆ ಕೇಸ್ಗಳನ್ನೆಲ್ಲ ಮತ್ತೆ ಓಪನ್ ಮಾಡಿಸಲಾಗತ್ತೆ, ಮತ್ತೆ ಜೈಲಿಗೆ ಹಾಕ್ಸಲಾಗತ್ತೆ. ನಂತರ ಜೈಲಿನಿಂದ ಸೆಂಟ್ರಲ್ ಜೈಲ್ಗೆ ಶಿಫ್ಟ್ ಮಾಡುವ ದಾರಿಯಲ್ಲಿ ಈತನನ್ನ ಮುಗಿಸ್ಬಿಡೋದು ಅಂತ ಮತ್ತೆ ಪೊಲೀಸರು ಸ್ಕೆಚ್ ಹಾಕಿದ್ದಾರೆ. ಪೊಲೀಸರು ರತ್ನನ ಮುಗಿಸೋಕೆ ಅಂತ ಅವತ್ ರಾತ್ರಿ ಶಿಫ್ಟ್ ಮಾಡ್ತಾವ್ರೆ. ಅಷ್ಟರಲ್ಲಿ ದೊರೆಸ್ವಾಮಿ ಇರುವ ಜಾಗಕ್ಕೆ ಕ್ಲೀನ್ ಮಾಡುವ ನೆಪದಲ್ಲಿ ವೇಶ್ಯೆಯರ ಸಂಘ ಬಂದಿದೆ. ಇದರ ಲೀಡರ್ ಯಾರು? ಮಾಲಾ. ಮಾಲಾ ಕುಡ್ಲು ಹಿಡ್ಕೊಂಡ್ ಬಂದವ್ರೆ. ದೊರೆಸ್ವಾಮಿ ಕತ್ತಿಗೆ ಕುಡ್ಲನ್ನ ಹಿಡ್ದವ್ರೆ. ರತ್ನಂಗೆ ಏನಾದ್ರೂ ಆದ್ರೆ ನಿನ್ ತಲೆ ಎಗ್ರೋಗುತ್ತೆ ಅಂತ ಹೇಳ್ತಾರೆ. ಸೊ ದೊರೆಸ್ವಾಮಿ ಡೈರೆಕ್ಟ್ ಪೊಲೀಸ್ಗೆ ಕಾಲ್ ಮಾಡ್ತಾರೆ, ರತ್ನನೇನು ಮಾಡಬೇಡಿ, ಬಿಟ್ಬಿಡಿ ಅಂತ. ಸೊ ರತ್ನ ಮತ್ತೆ ಸಾವಿನ ದವಡೆಯಿಂದ ಹೊರಗಡೆ ಬರ್ತಾರೆ. ಬೈ the way, ರತ್ನ ಜೈಲಿನಿಂದ ಬಿಡಿಸ್ಕೊಂಡ್ ಬಂದಿದ್ರಲ್ಲ ನಾಲ್ಕು ಜನ, ಅವ್ರು ಈಗ್ಲೂ ದೊರೆಸ್ವಾಮಿ ಕಡೆನೆ ಕೆಲಸ ಮಾಡ್ತಿದ್ದಾರೆ. ಈಗ ದೊರೆಸ್ವಾಮಿ ಕಡೆಗೆ ಎಂ ಎಲ್ ಎ ಯಾದು ಸೇರ್ಕೊಂಡಿರೋದ್ರಿಂದ ನಾಲ್ಕು ಜನ ಯಾದು ಜೊತೆನೂ ಕೆಲಸ ಮಾಡ್ತಿದ್ದಾರೆ. ಬಟ್ ಈತ ಮತ್ತೆ ಎಸ್ಕೇಪ್ ಆಗಿರುವ ವಿಚಾರ ಯಾದುಗೆ ಗೊತ್ತಾಗುತ್ತೆ. ಯಾದು ಅರೇಂಜ್ ಮಾಡಿರುವ ಪಾರ್ಟಿನಲ್ಲಿ ಬಂದು ರತ್ನ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡ್ತಾವ್ರೆ. ನನ್ ಪಾರ್ಟಿಗೆ ಬಂದು ಡ್ಯಾನ್ಸ್ ಮಾಡ್ತಿದ್ಯಾ ಅಂತ ಸ್ವಲ್ಪ ಅಲ್ಲಿ ಕಿರಿಕಾಗುತ್ತೆ. ಯಾದು ಇದರಿಂದ ಫುಲ್ ಉರ್ಕೊಂಡ್ಬಿಡ್ತಾರೆ. ನಾನ ಎಂ ಎಲ್ ಎ, ಅವನ ಎಂ ಎಲ್ ಎ, ಅವನಿಗೆ ಜಾಸ್ತಿ ರೆಸ್ಪೆಕ್ಟ್ ಕೊಡ್ತಾವ್ರೆ ಜನ ಅಂತ ಹೇಳಿ ಅವನಿಗೆ ಬುದ್ಧಿ ಕಲಿಸ್ಬೇಕು, ಅವನ ವೀಕ್ನೆಸ್ ಅನ್ನ ನಾವು ಅಟ್ಯಾಕ್ ಮಾಡ್ಬೇಕು ಅಂತ. ಆತನ ವೀಕ್ನೆಸ್ ಯಾರು? ಆತನ ಹೆಂಡತಿ. ಹೆಂಡತಿಯಲ್ಲಿದ್ದಾಳೆ, ಮನೆಯಲ್ಲಿದ್ದಾಳೆ. ಅಂಡ್ ಹೆಂಡತಿಗೆ ಈಗ ಒಂದು ಮಗು ಕೂಡ ಇದೆ. ಅವರ ಮನೆ ಮೇಲೆ ಅಟ್ಯಾಕ್ ಮಾಡಿಸೋಣ ಅಂತ ದಪ್ಪ ದಪ್ಪ ಕಲ್ಲುಗಳನ್ನ ತಗೊಂಡೋಗಿ ಅವರ ಮನೆಗೆ ಕಲ್ಲು ಹೊಡಿಸ್ತಾರೆ. ಇದರಿಂದ ರತ್ನಾಗೆ ಅತೀವ ಬೇಜಾರಾಗುತ್ತೆ, ನನ್ನ ಮಗು ಮೇಲೆ ಅಟ್ಯಾಕ್ ಮಾಡಿಸ್ಬಿಟ್ರಲ್ಲ ಅಂತ ಫುಲ್ಲು ಜಿಗುಪ್ಸೆ ಬಂದ್ಬಿಡುತ್ತೆ. ಸಾಕಪ್ಪ ಇದೆಲ್ಲ ಗಲಾಟೆಗಳು, ಕಾಂಪ್ರಮೈಸ್ ಆಗ್ಬಿಡೋಣ ದೊರೆಸ್ವಾಮಿ ಜೊತೆಗೆ ಮತ್ತೆ ಯಾವ್ದು ಜೊತೆಗೆ, ಆತನಿಗೆ ಏನೇನ್ ಬೇಕೋ ಎಲ್ಲವನ್ನ ಕೊಟ್ಬಿಡೋಣ, ಒಂದು ಕಾಂಪ್ರಮೈಸ್ ಮೀಟಿಂಗ್ ಅನ್ನ ಅರೇಂಜ್ ಮಾಡಿಸಿ ಅಂತ ತನ್ನ ಅಸಿಸ್ಟೆಂಟ್ ಗಳಿಗೆ ಹೇಳ್ತಾರೆ. ಈಗ ಯಾದುಗೆ ವಿಚಾರ ಗೊತ್ತಾಗತ್ತೆ ರತ್ನ ಕಾಂಪ್ರಮೈಸ್ಗೆ ಬರ್ತಿದ್ದಾನೆ ಅಂತ. ಬಟ್ ಯಾದು ಹೋಗ್ಲಿಕ್ಕೆ ರೆಡಿ ಇಲ್ಲ, ಬೇಡ ಕಾಂಪ್ರಮೈಸ್ಗೆ, ರತ್ನ ನಂಬೋಕಾಗೋದಿಲ್ಲ ಅಂತ. ಬಟ್ ರತ್ನನ ಮತ್ತೆ ನಾಲ್ಕು ಫ್ರೆಂಡ್ಗಳಿರ್ತಾರಲ್ಲ, ಅವ್ರು ಹೇಳ್ತಾರೆ ಈ ಗಲಾಟೆಗಳನ್ನೆಲ್ಲ ನಿಲ್ಲಿಸ್ಬೋದು ಅಂತಂದ್ರೆ ಯಾಕೆ ಚಾನ್ಸ್ ತಗೊಳ್ಬಾರ್ದು, ನಡೀರಿ ಹೋಗೋಣ ಕಾಂಪ್ರಮೈಸ್ಗೆ ಅಂತ. ಸೊ ಯಾದು ಮತ್ತೆ ನಾಲ್ಕು ಜನ ಫ್ರೆಂಡ್ಸು, ದೊರೆಸ್ವಾಮಿ, ದೊರೆಸ್ವಾಮಿಯ ಮಗ, ಪೊಲೀಸು ಎಲ್ರೂ ಕೂಡ ಕಾಂಪ್ರಮೈಸ್ಗೆ ಅಂತ ಹೋಗ್ತಾರೆ. ಅಲ್ಲಿಗೆ ರತ್ನ ಕೂಡ ಬಂದಿದ್ದಾರೆ. ಸರಿ ಕಾಂಪ್ರಮೈಸ್ ಆಗೋಣ, ನಿಮ್ಗೆ ಏನ್ ಬೇಕು, ದುಡ್ಡು ತಾನೇ ಬೇಕಾಗಿರೋದು, ತಗೊಳ್ಳಿ ದುಡ್ಡು ಅಂತ ಐದು ಕೋಟಿ ದುಡ್ಡು ಕೊಡ್ತಾರೆ. ಇದೇ ಐದು ಕೋಟಿ ಅಲ್ವಾ ನಾನು ನಿಮ್ಮನ್ನ ಕಿಡ್ನಾಪ್ ಮಾಡಿ ತಗೊಂಡಿದ್ದು ಅಂತ. ದೊರೆಸ್ವಾಮಿ ಹೇಳ್ತಾರೆ ಐದು ಕೋಟಿಗೆ ಬಡ್ಡಿ ಸೇರಿಸಿ ಮತ್ತೆ ಐದು ಕೋಟಿ ಕೊಡು ಅಂತ. ಸರಿ ಅಂತ ಐದು ಕೋಟಿನೂ ಕೊಡ್ತಾರೆ. ಜೊತೆಗೆ ಆ ಜಮೀನ್ ಕೊಡು ಈ ಜಮೀನ್ ಕೊಡು ಅಂತ ಕೇಳ್ತಾರೆ, ಅದನ್ನು ಕೊಡ್ತಾರೆ. ಜೊತೆಗೆ ನಿನ್ನ ಹೆಸರು ಹಿಂದೆ ಇದೆಯಲ್ಲ ಟೈಗರ್, ಅದು ನೀನ್ ನೀನ್ ಯಾವತ್ತೂ ಬಳಸಂಗಿಲ್ಲ ಅಂತ ಯಾವ್ದು ಹೇಳ್ತಾನೆ. ಅದಕ್ಕೂ ಒಪ್ಕೊಳ್ತಾರೆ ರತ್ನ. ಸರಿ ಹೇಳಿದ್ದಕ್ಕೆಲ್ಲ ಒಪ್ಕೊಳ್ತಾನೆ, ಅವನು ನಂಬೋದಾ ಅಂತ ಡೌಟು ದೊರೆಸ್ವಾಮಿಯ ಮಗನಿಗೆ. ಸೊ ಆತ ಕೇಳ್ತಾನೆ, ನೀನು ನಂಬೋದೇನಪ್ಪ ರತ್ನ ಅಂತ. ಆಗ ರತ್ನ ಎದ್ ನಿಂತು ಎಲ್ಲರ ತಲೆ ಮೇಲೂ ಕೈ ಇಡ್ತಾ ಎಲ್ರ ಮೇಲೂ ಆಣೆ ಮಾಡಿ ಹೇಳ್ತೀನಿ ನನ್ನ ನಂಬಿ ಅಂತ. ಫೈನಲಿ ಯಾವ್ದು ತಲೆ ಮೇಲೆ ಕೈ ಇಟ್ಟು ಅವರಿಗೆ ಆಣೆ ಮಾಡುವ ಸಮಯ ಬರುತ್ತೆ. ಅವ್ರ ತಲೆ ಮೇಲೆ ಕೈ ಇಟ್ಟಿದ ತಕ್ಷಣ ತನ್ನ ಜೇಬಿನಿಂದ ಒಂದು ಚಾಕು ತಗೊಂಡು ಯಾದು ತಲೆಗೆ ಚಾಕು ತಗೊಂಡು ಚುಚ್ಬಿಟ್ಟು ಹೇಳ್ತಾರೆ, ನನ್ನ ಫ್ಯಾಮಿಲಿ ಮೇಲೆ ಅಟ್ಯಾಕ್ ಮಾಡೋಕ್ ಬರ್ತೀಯಾ, ಕಲ್ಲು ಹೊಡಿಸ್ತೀಯಾ, ನಿನ್ನನ್ನ ಹಂಗೆ ಬಿಟ್ಬಿಡ್ತೀನಿ ಅಂದ್ಕೊಂಡಿದ್ಯಾ, ನನ್ನವ್ರ ತಂಟೆಗೆ ಬಂದ್ರೆ ಎಲ್ರಿಗೂ ಇದೇ ಬಾಳ ಆಗೋದು ಅಂತ ಹೇಳಿ ಎಲ್ಲರ ಮುಂದೆ ಎಂ ಎಲ್ ಎ ಯಾದೂನ ಮುಗಿಸ್ಬಿಡ್ತಾರೆ. ಬಟ್ ಆ ನಾಲ್ಕು ಜನ ಫ್ರೆಂಡ್ಸ್ ಗಳಿಗೆ ಈ ವಿಚಾರ ಇಷ್ಟ ಆಗೋದಿಲ್ಲ. ಕಾಂಪ್ರಮೈಸ್ಗೆ ಅಂತ ಕರೆದ್ಬಿಟ್ಟು ನೀನ್ ಸಾಯಿಸಿದ್ ಸರಿ ಇಲ್ಲ ಅಂತ ಕನ್ಫ್ರಂಟ್ ಮಾಡ್ತಾರೆ ರತ್ನ. ರತ್ನ ಹೇಳ್ತಾರೆ, ಆತ ನನ್ನ ಹೆಂಡತಿ ಮಕ್ಳ ಮೇಲೆ ಅಟ್ಯಾಕ್ ಮಾಡ್ಸಿದ್ ಸರಿನಾ, ಅವನು ಮಾಡಿದ್ ಸರಿ, ನಾನು ಮಾಡಿದ್ ತಪ್ಪ ಅಂತ ಬೈದ್ ಕಳಿಸ್ಬಿಡ್ತಾರೆ ಫ್ರೆಂಡ್ಗಳಿಗೆ. ಈಗ ಫ್ರೆಂಡ್ಗಳು ಊರಿಗೆ ವಾಪಸ್ ಹೋಗ್ತಾರೆ. ಊರಿನಲ್ಲಿ ಯಾವ್ದು ಅಂತ್ಯ ಸಂಸ್ಕಾರ ನಡೀತಿದೆ. ಯಾವ್ದು ಕಡೆಯವರೆಲ್ಲ ಫುಲ್ ಊರ್ಕೊಂಡವ್ರೆ, ರತ್ನನ ಮುಗಿಸ್ಬಿಡ್ಬೇಕು ಅಂತ ಸ್ಕೆಚ್ ಹಾಕ್ತಿದ್ದಾರೆ. ಬಟ್ ಈ ನಾಲ್ಕು ಜನ ಫ್ರೆಂಡ್ಗಳೋಗಿ ಎಷ್ಟ್ ದಿನ ಅಂತ ಕಿತ್ತಾಡೋದು, ಬೇಡ ಇದೆಲ್ಲ, ದ್ವೇಷ ಬಿಟ್ಟು ಬಿಡೋಣ ಅಂತ ಸಮಾಧಾನ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಈ ಕಡೆ ಮಾಲ ಮನೆಗೆ ಹೋಗೋರೆ ರತ್ನ, ನಾನು ಯಾವ್ದು ಮುಗಿಸ್ಬಿಟ್ಟೆ ಅಂತ ಹೇಳಲಿಕ್ಕೆ. ಅಷ್ಟರಲ್ಲಿ ರತ್ನ ಅವರ ಹೆಂಡತಿಗೆ ನಾನಾಜಿ ಕಡೆಯವರು ಕಾಲ್ ಮಾಡ್ತಾರೆ, ಕರ್ಮ ಅನ್ನೋದು ಯಾರನ್ನು ಬಿಡೋದಿಲ್ಲ, ನಿಮ್ಮ ಅಪ್ಪನ ಸಾಯಿಸ್ತವನ್ನ ನೀನ್ ಕ್ಷಮಿಸಿರ್ಬೋದು, ಆದ್ರೆ ನಾನಾಜಿನ್ ಸಾಯಿಸಿದವ್ರನ್ನ ನಾವು ಕ್ಷಮಿಸೋದಿಲ್ಲ ಅಂತ. ಸೊ ರತ್ನ ಹೆಂಡತಿಗೆ ಡೌಟ್ ಬರುತ್ತೆ, ರತ್ನ ಸುತ್ತಮುತ್ತ ಇರೋರೆ ಯಾರಾದ್ರೂ ಕೊಲೆ ಮಾಡ್ಬೋದು ಅಂತ. ಸೊ ಡೈರೆಕ್ಟ್ ಮಾಲಾಗೆ ಕಾಲ್ ಮಾಡ್ತಾರೆ, ರತ್ನನ್ ಕಡೆಯವರೇ ಯಾರಾದ್ರೂ ರತ್ನನ ಮುಗಿಸ್ಬೋದು, ಹುಷಾರಾಗಿರೋ ಕೇಳಮ್ಮ ಅಂತ. ಈಗ ರತ್ನ ಅನ್ಕೊಳ್ತಾರೆ, ನನ್ನ ಸ್ನೇಹಿತರಿದಾರಲ್ಲ ನಾಲ್ಕು ಜನ, ಅವರೇ ನನ್ನನ್ನು ಮುಗಿಸ್ತಾರೇನೋ ಅಂತ. ನನ್ನ ಅಪ್ಪನಿಗೂ ಈ ತರನೇ ಆಯ್ತಲ್ಲ, ನನ್ಗೂ ಆ ತರ ಆಗ್ಲಿಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ನಾಲ್ಕು ಜನ ಸ್ನೇಹಿತರಿಗೆ ಕಾಲ್ ಮಾಡ್ತಾರೆ. ಬಟ್ ಅವ್ರು ಕಾಲ್ ಪಿಕ್ ಮಾಡೋದಿಲ್ಲ, ಯಾಕಂದ್ರೆ ಅವರು ಯಾವ್ದು ಅವರ ಫ್ಯೂನರಲ್ ಸೆರೆಮನಿಯಲ್ಲಿ ಇರ್ತಾರೆ. ಸೊ ಆ ನಾಲ್ಕು ಜನರ ಮಕ್ಕಳಿಗೆ ಕಾಲ್ ಮಾಡ್ತಾರೆ ಇವ್ರ ರತ್ನ. ಮಕ್ಳು ಹೇಳ್ತಾರೆ, ನಮ್ಮ ಅಪ್ಪಂದಿರು ಯಾವ್ದು ಫ್ಯೂನರಲ್ ಇದಾರೆ, ನೀವು ಮಾಡಿ ಸರಿ ಅಣ್ಣ, ಯಾವ್ದು ನಮ್ ವಿಚಾರಕ್ ಬಂದ, ನಮ್ ಫ್ಯಾಮಿಲಿ ಅವರನ್ನ ಸಾಯಿಸೋಕ್ ಬಂದ, ಅವನನ್ನು ಮುಗಿಸಿದ್ ಸರಿನೇ ಆಯ್ತಣ್ಣ ಅಂತ ನಾಲ್ಕು ಜನ ಫ್ರೆಂಡ್ಗಳ ಮಕ್ಳು ಹೇಳ್ತಿದ್ದಾರೆ. ರತ್ನ ಈಗ ಡಿಸೈಡ್ ಮಾಡ್ತಾರೆ, ಯಾವ್ದು ಕಡೆಯವ್ರ ಜೊತೆ ಈ ನಾಲ್ಕು ಜನ ಫ್ರೆಂಡ್ಗಳು ಸೇರ್ಕೊಂಡ್ಬಿಟ್ಟಿದ್ದಾರೆ, ಸೊ ಅವರೇ ನನ್ಗೆ ಏನಾದ್ರೂ ಮಾಡ್ಬೋದು ಅಂತ ಇವರು ಒಳಗೊಳಗೆ ಒಂದು ಪ್ಲಾನ್ ಹಾಕ್ತಾರೆ. ಮಾಲಾಗೆ ಹೇಳ್ತಾರೆ, ಆ ನಾಲ್ಕು ಜನ ಊಟಕ್ಕೆ ಕರಿ ಅಂತ. ಮಾಲಾಗೆ ಗೊತ್ತಿಲ್ದಂತೆ ಊಟಕ್ಕೆ ವಿಷ ಹಾಕ್ಬಿಡ್ತಾರೆ. ಆ ನಾಲ್ಕು ಜನ ಮಾಲ ಊಟಕ್ಕೆ ಕರ್ದವಳೆ ಅಂತ ಬಂದು ಊಟ ಮಾಡ್ತಾರೆ. ಅಂಡ್ ರತ್ನಾಗೆ ಹೇಳ್ತಾರೆ, ಊಟ ಮಾಡ್ತಾ ಮಾಡ್ತಾ ದ್ವೇಷ ಎಲ್ಲ ಬಿಟ್ಬಿಡೋಣ, ಏನೋ ಆಗಿದ್ದಾಗೋಯ್ತು, ಮತ್ತೆ ನೀನು ಅವರನ್ನ ಇವರನ್ನ ಸಾಯ್ಸೋಕ್ ಹೋಗ್ಬೇಡ ಅಂತ. ಆಗ ರತ್ನಾಗೆ ಅರ್ಥ ಆಗುತ್ತೆ, ಈ ನಾಲ್ಕು ಜನ ನನ್ನನ್ನು ಸಾಯಿಸೋಕೆ ಬಂದಿಲ್ಲ, ಇವರ ಮನಸ್ಸಿನಲ್ಲಿ ನಾನು ಸಾಯಿಸ್ಬೇಕು ಅಂತಿಲ್ಲ ಅಂತ. ಆದ್ರೆ ಅವರೆಲ್ಲ ವಿಷ ತಿನ್ಬಿಟ್ಟಿದ್ದಾರೆ, ಸೊ ಅವರೆಲ್ಲ ಸತ್ತೋಗ್ಬಿಡ್ತಾರೆ ಅಂತ ಆದಷ್ಟು ಬೇಗ ಅವರನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ಲಾಗುತ್ತೆ. ಅಷ್ಟರಲ್ಲಿ ರತ್ನ ಅವರ ಹೆಂಡತಿಗೆ ಎರಡನೇ ತುಂಬು ಗರ್ಭ ಆಗಿದೆ, ಅವರಿಗೆ ಹೆರಿಗೆ ನೋವು ಕಾಣಿಸ್ಕೊಳ್ಳುತ್ತೆ. ಸೊ ಅವರನ್ನು ಕೂಡ ಹಾಸ್ಪಿಟಲ್ಗೆ ಸೇರಿಸಲಾಗುತ್ತೆ. ಹಾಸ್ಪಿಟಲ್ ನಲ್ಲಿ ಮಾಲಾ ಅವರು ರತ್ನ ಅವರನ್ನ ನೋಡಿ ಅತೀವ ಕೋಪ ಮಾಡ್ಕೊಂತಾರೆ. ಇರೋ ತಕ ಇದ್ದು ನಿನ್ನ ಆತ್ಮೀಯ ಸ್ನೇಹಿತರಿಗೆ ವಿಷ ಹಾಕ್ಬಿಟ್ಟಲ್ಲ, ಸರಿ ಇಲ್ಲ ನೀನು ಅಂತ ಬೈತಾರೆ. ಇದನ್ನ ನಾಲ್ಕು ಜನ ಫ್ರೆಂಡ್ಗಳ ಮಕ್ಳು ಕೇಳಿಸ್ಕೊಂಡ್ಬಿಡ್ತಾರೆ. ನನ್ನ ಅಪ್ಪಂದಿರನ್ನೇ ಸಾಯಿಸೋಕ್ ಬಂದ ರತ್ನ ಅಂತ ರತ್ನನ ಮೇಲೆ ಅವ್ರ ನಾಲ್ಕು ಜನ ಕಣ್ಣಿಟ್ಟವ್ರೆ. ಈ ಸಲ ಹೆಣ್ಣು ಮಗು ಆಗಿದೆ ಈತನಿಗೆ, ರತ್ನಾಗೆ. ಸೊ ಹೆಂಡತಿ ಮಗುವನ್ನ ಕರ್ಕೊಂಡು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಹೋಗ್ಲಿಕ್ಕೆ ಕಾರ್ನಲ್ಲಿ ಕೂರಿಸ್ಕೊಂಡವನೆ. ಆ ನಾಲ್ಕು ಜನ ಫ್ರೆಂಡ್ಗಳ ಮಕ್ಳು ಇನ್ನೊಂದು ಕಾರ್ ತಗೊಂಡ್ ಬಂದು ಇವ್ರ ಕಾರ್ಗೆ ಗುದ್ದು ಬಿಡ್ತಾರೆ. ಹೆಂಡತಿಗೆ ಅತೀವ ಏಟಾಗ್ಬಿಡುತ್ತೆ. ನಾಲ್ಕು ಜನ ಮಕ್ಕಳು ಮತ್ತೆ ಇವರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬರ್ತಾರೆ. ಅವ್ರಿಗೆಲ್ಲ ಚೆನ್ನಾಗಿ ಹೊಡಿತಾರೆ ಇವರು. ಅಂಡ್ ಹೆಂಡತಿಯನ್ನ ಕರ್ಕೊಂಡೋಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ಲಿಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ಹೆಂಡತಿಯ ಜೀವ ಹೋಗ್ಬಿಡುತ್ತೆ. ಹೆಂಡತಿ ಸಾಯೋಕೆ ಮುಂಚೆ ಇವ್ರ ಹತ್ರ ಪ್ರಾಮಿಸ್ ಮಾಡಿಸ್ಕೊಳ್ತಾರೆ, ನನ್ನ ಮಗಳನ್ನ ನೀನು ಬೆಳೆಸ್ಬೇಡ, ಒಳ್ಳೆಯವ್ರ ಹತ್ರ ಬೆಳೆಸು, ಮಕ್ಕಳಿಗೆ ನಿನ್ನೆಲ್ಲ ವಿಚಾರ ಗೊತ್ತಾಗೋ ತನಕ ಅವರ ಮುಖವನ್ನು ನೀನ್ ನೋಡ್ಬೇಡ ಅಂತ. ಸರಿ ಅಂತ ಹೇಳಿ ಇವರು ಪ್ರಾಮಿಸ್ ವಾಪಸ್ ಮಾಡ್ತಾರೆ. ಅಂಡ್ ಹೆಂಡತಿಯ ಅಂತ್ಯ ಸಂಸ್ಕಾರವನ್ನು ಮಾಡ್ತಾರೆ. ಅಲ್ಲಿ ಮಾಲಾ ಅವ್ರ ಕಡೆಯಿಂದ ಗೊತ್ತಾಗುತ್ತೆ, ಇವ್ರು ಹೊಡೆದಿದ್ರಲ್ಲ ನಾಲ್ಕು ಜನ ಫ್ರೆಂಡ್ಗಳ ಮಕ್ಕಳು ಅವ್ರು ಕೂಡ ಸತ್ತೋದ್ರು ಅಂತ. ಸೊ ಪೊಲೀಸರು ಇವರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬರ್ತಾರೆ. ಯಾರನ್ನ? ರತ್ನನ. ಇವರನ್ನ ಜೈಲಿಗೆ ಹಾಕಲಾಗುತ್ತೆ. ಇದಿಷ್ಟು ರತ್ನ ಅವರ ಕತೆ. ಈಗ ಈ ರತ್ನ ನನ್ನ ಮಗಳನ್ನ ನಾನು ಭೇಟಿ ಆಗ್ಬೇಕು ಅಂತ ಇವರನ್ನ ಸಾಯಿಸೋಕೆ ಜೈಲಿಗೆ ಬಂದಿದ್ರಲ್ಲ ಅವ್ರ ಹತ್ರ ಹೇಳಿದ್ದಾರೆ. ಜೈಲಿಗೆ ಯಾರು ಬಂದಿದ್ದು? ನಾಲ್ಕು ಜನ. ಅದೇ ಇವರ ಆತ್ಮೀಯ ಸ್ನೇಹಿತರಿದ್ರಲ್ಲ ನಾಲ್ಕು ಜನ ಅವರೇ. ಅವ್ರು ಏನಕ್ಕೆ ಬಂದಿದ್ದಾರೆ? ನನ್ನ ಮಕ್ಕಳ ಸಾವಿಗೆ ಈತನೇ ಕಾರಣ, ಈತನನ್ನ ಮುಗಿಸ್ಬಿಡ್ಬೇಕು ಅಂತ ಬಂದಿದ್ದಾರೆ. ಈಗ ಅವರೆಲ್ಲ ಈತನ ಮಗಳನ್ನ ಕರ್ಕೊಂಡು ಬಂದಿದ್ದಾರೆ. ಮಗಳು ಅಪ್ಪನನ್ನ ಮೊದಲ ಬಾರಿಗೆ ಭೇಟಿಯಾಗ್ಲಿಕ್ಕೆ ಬಂದವಳೆ. ಅಂಡ್ ಮಗಳು ಹೇಳ್ತಾಳೆ, ಅಪ್ಪ ನನ್ಗೆ ಅಮ್ಮ ಅಂದ್ರೆ ಮಾಲು ಎಲ್ಲಾ ವಿಚಾರವನ್ನ ಹೇಳಿದ್ದಾರೆ. ನಿಮ್ಮ ನಾಲ್ಕು ಜನ ಆತ್ಮೀಯ ಸ್ನೇಹಿತರ ಮಕ್ಕಳನ್ನ ನೀವಲ್ವಂತೆ ಸಾಯಿಸಿದ್ದು, ದೊರೆಸ್ವಾಮಿಯ ಮಗ ಅಂತೆ. ಆ ಮಕ್ಕಳನ್ನ ಸಾಯಿಸಿದ್ರೆ ನಾಲ್ಕು ಜನ ಫ್ರೆಂಡ್ಗಳು ನಿಮ್ ವಿರುದ್ಧ ಆಗಿ ನಿಮ್ಮನ್ನ ಸಾಯಿಸಾತಾರೆ ಅಂತ ಆ ಪ್ಲಾನ್ ಮಾಡ್ದ ಆತ. ಈ ವಿಚಾರವನ್ನ ನಿಮ್ಮ ಫ್ರೆಂಡ್ಗಳಿಗೆ ಯಾಕೆ ಹೇಳ್ತಿಲ್ಲ ನೀವು ಅಂತ. ಆಗ ರತ್ನ ಅವ್ರು ಹೇಳ್ತಾರೆ, ನಾನ್ ಅವ್ರಿಗೆ ಈ ವಿಚಾರವನ್ನ ಹೇಳಿದ್ರೆ ಅವರು ಮತ್ತೆ ಹೋಗಿ ಆ ದೊರೆಸ್ವಾಮಿಯ ಮಗನನ್ನ ಕೊಂದು ಹಾಕ್ತಾರೆ, ಈ ಮೂಲಕ ಅವ್ರು ಕೂಡ ಜೈಲ್ಗೆ ಹೋಗ್ಬೇಕಾಗತ್ತೆ. ಸೊ ಅದಕ್ಕೆ ಅವಕಾಶ ನಾನ್ ಕೊಡೋದು ಕೊಡೋದು ಬೇಡ ಅಂತ ನಾನು ಡಿಸೈಡ್ ಮಾಡಿದೆ. ಅಂಡ್ ದೊರೆಸ್ವಾಮಿಯ ಮಗನನ್ನ ನಾನೇ ಸಾಯಿಸಾದೆ. ಸೊ ನನ್ನ ಸ್ನೇಹಿತರು ಜೈಲಿಗೆ ಹೋಗೋದನ್ನ ತಪ್ಪಿಸ್ದೆ ಅಂತ ಹೇಳ್ತಾರೆ. ಇವರಿಬ್ರು ಮಾತಾಡೋದನ್ನ ನಾಲ್ಕು ಜನ ಸ್ನೇಹಿತರು ಕೇಳಿಸ್ಕೊಂಡ್ಬಿಡ್ತಾರೆ. ಫೈನಲಿ ನನ್ನ ಫ್ರೆಂಡ್ ನ ಮೇಲೆ ಅನುಮಾನ ಪಟ್ಟಿದ್ದು ತಪ್ಪಾಯ್ತು ಅಂತ ಅವ್ರಿಗೆ ಗೊತ್ತಾಗತ್ತೆ. ಸೊ ನಾಲ್ಕು ಜನರು ವಾಪಸ್ ಹೋಗ್ತಾರೆ ಗೋದಾವರಿ ತಟಕ್ಕೆ. ನಾಲ್ಕು ಜನ ಮಕ್ಕಳ ಅಸ್ಥಿಯನ್ನ ನದಿಯಲ್ಲಿ ಬಿಟ್ಬಿಟ್ಟು ಇನ್ನು ಮುಂದೆ ಯಾವುದೇ ಕೊಲೆ ದರೋಡೆ ಸುಲಿಗೆಗಳನ್ನ ಮಾಡೋದು ಬೇಡ, ಒಳ್ಳೆ ಮಾರ್ಗದಿಂದ ಬದುಕೋಣ ಅಂತ ಡಿಸೈಡ್ ಮಾಡ್ತಾರೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. ಸೊ ಮೊದಲಿಗೆ ಒಬ್ಬ ರೌಡಿಯಾಗಿ ಶುರುವಾದ ರತ್ನ ತಾನು ಜೈಲಿಗೆ ಹೋಗಿ ಇಡೀ ಊರಿನ ರೌಡಿಸಮ್ ಅನ್ನ ನಿಲ್ಲಿಸ್ಬಿಟ್ರು. ಇದು Gangs of Godavari ಕತೆ. Thank you so much watching. Take care, bye. Jai Hind, Jai Karnataka.